ಇದು ತನ್ನ ಟೈಮ್ ಒಳಗ ತನ್ನದೇ ಆದ ಒಂದು ಟ್ರೆಂಡ್ ಅನ್ನ ಕ್ರಿಯೇಟ್ ಮಾಡಿದಂತ ಹೋರಿ.
ಎರಡ್ ಸಾವಿರದ ಹದಿನಾರು ಹತ್ತಂದ್ರ ಅಣ್ಣ ಹೋರಿ.
ಎರಡ್ ಸಾವಿರದ ಹದಿನಾರು.
ಹದಿನಾರು
ಒಂದು ವರ್ಷಕ್ಕೆ ಹದಿನೇಳು ಹಬ್ಬ ಮಾಡಿದ್ವಿ. ಹದಿನೇಳು ಹಬ್ಬದಾಗ ಒಂದು ಬತ್ತಲ್ಲಿ ನಮ್ಗೆ ಟಚ್ ಮಾಡಲಿಲ್ಲ.
ಹಬ್ಬ ಮಾಡಿದ್ರ ಪ್ರೈಸ್ ಅಣ್ಣ. ಈಗಿಂದು ಹವಾ ನಡ್ದೈತಣ್ಣ.
ಹಾ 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 ಸರಿ.
ಹವಾ ಒಂದ್ ಹೋರಿ ಹೆಸರು ಅದ್ರ ಹವಾ, ಹೊಳ್ಳಿ ಡೆಕೋರೇಷನ್, ಅವ್ರಿಂತ ಇತ್ತ ಜನ.
ಆ,
ನಮ್ಮ ಸುತ್ತಮುತ್ತಲು ಟಾಪ್ ಅಕಡ ಅವಾಗಿಂದ ಫೇಮಸ್ ಅಕಡ ಅಂದ್ರೆ ಬ್ಯಾಡಗಿ. ಬ್ಯಾಡಗಿಗೋಸ್ಕರ ಹೋರಿ ಹಾಕ್ಬೇಕಂತೇಳಿ ಬಹಳ ಹಬ್ಬಕ್ಕೆ ಕಟ್ಟೋರ್ ಹೋರಿನ, ಬ್ಯಾಟ್ ತಡಿ ಬ್ಯಾಡಗಿ ಹಾಕೋಣ ಅಂತ ಹೇಳಿ.
ಹಾ
ಬ್ಯಾಡಗಿ ಹಬ್ಬದಾಗ ಫಸ್ಟ್ ಟೈಮ್ ಹೋರಿ ಹಬ್ಬದಾಗ ಬಲಕ್ ಬಂದಿದ ನಮ್ಮ ಊರಣ್ಣ ಬ್ಯಾಡಗಿ ಹಬ್ಬ.
ಅಲ್ಲಿ ದಸರಾ ಹಬ್ಬ ಕಲ್ಸಿದ್ದು ಹೋರಿ.
ರಾಕ್ ಸ್ಟಾರ್ ಹಬ್ಬ ಕಲ್ಸಿದ್ದಿದ್ದು ಹೋರಿ.
ಇವಾಗ ಹಾವೇರಿ ಬೆಟ್ಟದ ಹುಲಿ ಅಂತ ಐತ್ ನೋಡೋಣ, ಅದೇ ನಮ್ದು.
ಹಾ
ಅವಾಗಿನ ಕಾಂಪಿಟೇಷನ್ ಏನಂದ್ರ ಹೋರ್ ಹೋರಿ. ಆ ಮನುಷ್ಯನ ಮೇಲೆ ಕಾಂಪಿಟೇಷನ್ ಇಲ್ಲ, ವೈರತ್ವ ಇಲ್ಲ, ಹೋರಿ ಮೇಲೆ ಬಿಡ್ಬೇಕಣ್ಣ.
ಹಾ
ಕಾಂಪಿಟೇಷನ್ ನಾಲ್ಕು ರೌಂಡ್ ಬಿಟ್ಟಾರ ಐದ್ ರೌಂಡ್ ಬಿಡ್ಬೇಕು, ಐದ್ ರೌಂಡ್.
ಅಂತ ಅಂದ್ರೆ ನೀವು ಹಬ್ಬ ಮಾಡೋ ಹೊತ್ನ್ಯಾಗ ಹಬ್ಬ ಮಾಡಿದಂತ ಹೋರಿಗಳು ಅಂದ್ರೆ ಹೆಸರಾಂತ ಹೋರಿಗಳು ಯಾವ ಅವಾಗ?
ಒಂದ್ ಮಾತು ಹೇಳೋಣ, ಇವಾಗ ಅಷ್ಟು ಮಾಡೇನಿ ಇಷ್ಟು ಮಾಡೇನಿ ಅಂತ ಹೇಳೋರಿಗೆ ಆ ನಾವು ಒಂದ್ ರೇಂಜ್ ನ ಮಾಡಿಬಿಟ್ಟಿದ್ದಣ ಇದು. ಆ
ಇದು ಹೊರಗೆ ನೋಡಾಕ ದೇವ್ರು, ಆಕಾರದಾಗ ಮಾತ್ರ ಬಕಾಸುರ್ನ ಬೇಕಾದರ್ ಬರ್ಲಿ.
ಒಳಗೆ ರಾಕ್ ಬಕಾಸುರನ.
ಇವತ್ತು ನಾವೆಲ್ಲರೂ ಇಲ್ಲಿ ಸೇರಿರೋ ಉದ್ದೇಶ.
ನಮಸ್ಕಾರ ವೀಕ್ಷಕರೇ, ಹೋರಿ ಹಬ್ಬದ ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಆ ನೀವು ನೋಡ್ತಿರುವಂತಹ ಹೋರಿ ಇವಾಗ ಹಬ್ಬ ಮಾಡತ್ತಿಲ್ಲ, ಆದ್ರೆ ಹಬ್ಬ ಯಾವಾಗ ಮಾಡತ್ತಿತ್ತಲ್ಲ ಅದ್ರ ಬಗ್ಗೆ ಎಲ್ಲರಿಗೂ ಗೊತ್ತೈತಿ. ತನ್ನದೇ ಆದ ಒಂದು ಸಾಮ್ರಾಜ್ಯ ಕಟ್ಟಿ ತನ್ನ ಒಂದು ಆಳ್ವಿಕೆಯ ಅವಧಿ ಒಳಗ, ತನ್ನ ಒಂದು ಹೋರಿ ಹಬ್ಬದ ಆಳ್ವಿಕೆ ಅವಧಿ ಒಳಗ ತನ್ನದೇ ಆದ ಒಂದು ಹಬ್ಬ ಮಾಡಿ ತನ್ನ ಒಂದು ಅಭಿಮಾನಿ ಬಳಗ ಹೊಂದಿ ಇದುವರೆಗೂ ಹೆಸರಾದಂತ ಒಂದು ಹೋರಿ. ಬರೀ ಹೋತನಹಳ್ಳಿ ಅಂತ ಬಂದ್ರೆ ಸಾಕು, ಆ ಹೋರಿ ಹೆಸರು ನೆನಪಾಗ್ತೈತಿ, ಅಷ್ಟು ಹೆಸರು ಮಾಡಂತ ಒಂದು ಹೋರಿ. ಆ ಆ ಹೋರಿ ಒಂದು ಈಗ ಒಂದು ಹೋರಿ ಮರಿ ಆಗೈತೆ ಅಂದ್ ಅಂದ್ರೆ ತಪ್ಪಾಗಲ್ಲ. ಯಾಕಂದ್ರೆ ಹ್ಮ್ ಈಗ ಟ್ರೆಂಡಿಂಗ್ ಹೋರಿ ಅಂತ ಎಲ್ರು ಹೊಂಟಾರ.
ಅವನು
ಇದು ತನ್ನ ಟೈಮ್ ಒಳಗ ತನ್ನದೇ ಆದ ಒಂದು ಟ್ರೆಂಡ್ ಅನ್ನ ಕ್ರಿಯೇಟ್ ಮಾಡುವಂತ ಹೋರಿ. ಆ ಹೋರಿಯ ಬಗ್ಗೆ ಜನರಿಗೆ ತಿಳಿಬೇಕು, ಇನ್ನು ಇನ್ನೂ ಅದ್ರ ಉಳಿವಿಕೆ ಹೆಚ್ಚಿಗೆ ಆಗ್ಬೇಕು ಅನ್ನೋ ಉದ್ದೇಶಕ್ಕೆ ನಾವು ವಿಡಿಯೋ ಮಾಡಕ್ ಬಂದೇವಿ. ಆ ಅವನ ಓನರ್ ಮಾತಾಡ್ಸಂದ್ರೆ ಅವ್ರ ಏನ್ ಹೇಳ್ತಾರೆ ಕೇಳನ್ರಿ, ಬರ್ರಿ. ನಮಸ್ಕಾರ ರೀ, ನಿಮ್ಮ ಹೆಸರು?
ನಮಸ್ಕಾರ, ಸಂಜೀವ್ ಶಂಕರಪ್ಪ ಎಳ್ಳೂರ್ ಅಂತ.
ಆ ನೀವೇನ್ ಮಾಡಿದ್ರಿ?
ವ್ಯವಸಾಯ
ವ್ಯವಸಾಯ ಮಾಡೋದು. ಇದು ಹೋರಿ ಅಂದ್ರೆ ಹೋರಿ ನಾವು ಕೇಳಿದ್ರಿ, ನಾವು ಸ್ವಲ್ಪ ಹಿಂಗ್ ವಿಡಿಯೋ ಮಾಡಕ್ ಬರ್ತೇವೆ ಅಂದಾಗ ಕೆಲವೊಂದ್ ಜನ ಹೇಳಿದ್ರು ಇದು ರಾಕ್ ಸ್ಟಾರ್ ರಾಕ್ ಸ್ಟಾರ್ ಹಬ್ಬ ಮಾಡಕ್ಕಿಂತ ಮುಂಚೆ ಅವ್ರ ಮನೆಯೊಳಗ ಹಬ್ಬ ಮಾಡದಂತ ಹೋರಿ. ಆ ಇದು ನಿಮ್ಗೆ ಯಾವ ರೀತಿ ಬಂತು ಅಂದ್ರೆ ನೀವೇನಪ್ಪಾ ಅಂತಂದ್ರೆ ಈಗ ನೀವು ಈ ವಿಡಿಯೋ ಮುಖಾಂತರ ನಿಮ್ಮ ಅಭಿಮಾನಿಗಳಾಗಿರ್ಬೋದು, ಈಗ ಈಗ ಟ್ರೆಂಡ್ ಮಾಡೋಂಥ ಹೋರಿಗಳಾಗಿರ್ಬೋದು, ಅವ್ರಿಗೆ ಏನ್ ಹೇಳ್ಬೇಕಂತ ಇಷ್ಟಪಡ್ತೀರಿ, ನಿಮ್ಮ ಮನಸ್ಸು ಬಿಚ್ಚಾಗಿ ಮಾತಾಡ್ಬೇಕು. ಏನಪ್ಪಾ ಅಂತಂದ್ರೆ ಈ ಹೋರಿ ಬಗ್ಗೆ ನೀವು ಒಂದು ಸ್ವಲ್ಪ ನಮ್ಗೆ ಇಂಟ್ರೊಡಕ್ಷನ್ ಕೊಡ್ರಿ, ತಿಳಿಸ್ಕೊಡ್ರಿ.
ಅಣ್ಣ, ಈಗಿನ ಕಾಲದಾಗ ಹಬ್ಬ ಮಾಡಾಕತ್ತಾರ, ನಾವ್ ಮಾಡಿ ಬಿಟ್ಟಿದ್ದು ಅವ್ರು ಮಾಡಾಕತ್ತಾರ. ನಾವ್ ಮತ್ತೊಬ್ಬರ ಮುಂದೆ ನಾವ್ ಅದನ್ನ ಮಾಡೇವಿ ಇದನ್ನ ಮಾಡೇವಿ ಅಂತ ನಾವ್ ಹೇಳ್ಕೊಳೋದ್ ಬೇಡ, ಅವ್ರಿಗೆ ಗೊತ್ತಾಗ್ಬೇಕು. ಬಂದವ್ರು ಅಷ್ಟ್ರು ಹೇಳ್ತಾರಣ್ಣ, ಆ ರೇಂಜಿಗೆ ಏನ್ ಮೆರ್ದೈತಿ ಏನ್ ಹಬ್ಬ ಮಾಡೈತಿ ಅವ್ರಿಗೆ ಗೊತ್ತಾಗ. ನಾವ್ ಮಂದಿ ಮುಂದೆ ಒಣ ಹವಾ ಒಗ್ಯೋದು, ನಾವ್ ಅದನ್ನ ಮಾಡ್ತೇವಿ ನಾವ್ ಇದನ್ನ ಮಾಡ್ತೇವಿ.
ಹಾ ಇದು ಹೋರಿ ಸಿಕ್ಕಿದ್ದೆ ಹೆಂಗ್ರಿ ನಿಮ್ಗೆ? ಅಂದ್ರೆ ನೀವು ತಗೊಂಬಂದಿದ್ದೆ ಅಲ್ಲಿಂದ, ಯಾವ ತರ ನಿಮ್ಗೆ ಸಿಕ್ಕಿದ್ದೆ ಯಾವ ರೀತಿ ಇದು?
ನಮಗ ಹಾವೇರಿ
ಹಾವೇರಿ ಅಂದ್ರೆ ನಿಮ್ಗೆ ಕೊಡ್ಸಿದ್ದ ಅಂದ್ರೆ ಕೊಡ್ಸಿದ್ದ ಅಂದ್ರೆ ರಾಕ್ ಸ್ಟಾರ್ ಅಂತ ಹೇಳಿದ್ರು, ರಾಕ್ ಸ್ಟಾರ್ಗೂ ಇದಕ್ಕೂ ಸಂಬಂಧ ಯಾವ ರೀತಿ ಅದು?
ಅಣ್ಣ, ನಮಗ ಹಾವೇರಿಂತ್ರ ಸಿಕ್ಕಿದ್ ಕಾರಣ ಹೆಂಗಂದ್ರ, ನಮ್ಮ ಒಬ್ಬ ಅಣ್ಣ ಅದಾನ ಚರ್ಮತಳಿ ಶೇಖಣ್ಣ ಅಂತ.
ಹಾ
ಫಸ್ಟ್ಗೆ ಹೋರಿ ತರಾಕಂತ ಅವ್ನ್ ಕರ್ಕೊಂಡು ಎಲ್ಲಾ ಬತ್ತಲಿ ಹೋರಿ ನೋಡಿ ಅಡ್ಡಾಡಿ ಎಲ್ಲಾ ಆಯ್ತಣ್ಣ. ಲಾಸ್ಟಿಗೆ ಫೈನಲ್ ಆಗಿ ಹಿಂಗ ರಾಕ್ ಸ್ಟಾರ್ ಜೋಡಿ ಒಂದ್ ಹೋರಿ ಐತಿ ಮದಕರಿ ಅಂತ, ಆ ಹೋರಿನ ಕೇಳೋನು ಕೊಡ್ತಾರ ಅಂದಿದ್ದಕ್ಕೆ ಅಲ್ಲಿಂತ್ರ ಆ ರಾಕ್ ಸ್ಟಾರ್ ಜೋಡಿ ಇದ್ದಿದ್ ಹೋಗಿ ಕೇಳಿದೆ, ಅವ್ರು ಕೊಟ್ಟಣ ಹೋರಿ.
ಅಂದ್ರೆ ಹೋರಿ ಹೆಸರು ಅಲ್ಲಿದ್ದಿದ್ದು ಏನ್ರಿ? ಅಲ್ಲಿ ಹೆಸರು ಹೋರಿ ಹೆಸರು
ಅಲ್ಲಿ ಫಸ್ಟ್ ಇದ್ರ ಹೆಸರಣ ವೀರ ಮದಕರಿ ಅಂತ.
ಅಂದ್ರೆ ರಾಕ್ ಸ್ಟಾರ್ ಹಬ್ಬ ಮಾಡ್ತಿತ್ತ ಇದು ಹಬ್ಬ ಮಾಡೋ ಹೊತ್ನ್ಯಾಗ?
ಅದು ಪುಚ್ಚ ಹಬ್ಬಣ ಆಕ್ಷನ್, ಅದು ಗಗ್ರಿ ಒಳಗೆ ಮಾಡ್ತಿತ್ತು, ಪಿ ಪಿ ಹಬ್ಬ ಮಾಡ್ತಿತ್ತು.
ಅದ ಅದ್ ಆಕ್ಷನ್ ಮಾಡೋ ಹೊತ್ನ್ಯಾಗ ಇದು ಪಿ ಪಿ ಹಬ್ಬ ಮಾಡ್ತಿತ್ತು ಅಂದ್ರೆ.
ನಾವು ಕೇಳಕ್ ಹೋದಾಗಣ ಫಸ್ಟ್ ಟೈಮ್ ಅದು ಪಿ ಪಿ ಹೊತ್ತಿತ್ತಣ, ಹಾವೇರಿ ಹಬ್ಬದಾಗ ಪಿ ಪಿ ಹೊತ್ತಿತ್ತಣ.
ಸರಿ ಸರಿ.
ಆ ಪಿ ಪಿ ಹೊತ್ತು ಹಬ್ಬ ಮಾಡಿದಕ್ಕ ಅವ್ರು ಈ ಊರಿನ ನಮಗ್ ಕೊಟ್ರಣ.
ಅಂದ್ರೆ ಅದು ಈದ್ ಹಬ್ಬ ಮಾಡೋ ಹೊತ್ನ ಅದು ಪಿ ಪಿ ಹೊರ್ತಿರ್ಲಿಲ್ಲ ಆಕ್ಷನ್ ಹೋರಿ.
ಇಲ್ಲ, ಆಕ್ಷನ್ ಹೋರಿ ಇತ್ತಣ ಅದು. ಹ್ಮ್ ಗಾ ಮಾಡ್ತಿದ್ರ.
ಅವಾಗ ಅವ್ರು ಗಾಡ ಸ್ಪರ್ಧೆ ಅದೆಲ್ಲ ಮಾಡ್ಕೊಂತ ಆಕ್ಷನ್ ಹಬ್ಬ ಮಾಡ್ತಿದ್ರು. ಈದ್ ಪಿ ಪಿ ಹೊರ್ತಿತ್ತು.
ಹಾ ಅಣ್ಣ,
ಅದು ಪಿ ಪಿ ಹೊರತ್ನಾಗ ಇದನ್ನ ನಿಮ್ಗೆ ಕೊಟ್ರು.
ಹಾ ಅಣ್ಣ.
ಸರಿ ಸರಿ. ಅಂದ್ರೆ ಕೊಡಕ ಅದ್ ಹೆಸರು ಮಾಡ್ತೈತಿ, ಅದಿನ್ನ ನಮ್ಗಿರ್ಲಿ ಅಂತ ಕೊಟ್ರು ಅಥವಾ ನೀವು ಗೊತ್ತು ಅಂತ ಕೊಟ್ರು? ಯಾವ ರೀತಿ ನಿಮ್ಗೆ ಕೊಟ್ಟಿದ್ದವ್ರು?
ಅಣ್ಣ ನಂಬಿಕೆ ಅಣ್ಣ ಮನುಷ್ಯನ ಮೇಲೆ. ಈಗ ನಮ್ದೊಬ್ಬ ಶೇಖಣ ಅಂತ ಹೇಳಿದ್ನಲ್ಲ, ಅವ್ರು ಅವ್ರು ಕಾಸ ಅಣ್ಣ, ಅವನು ನಮ್ಗೆ ಚಲೋ ಇರ್ಲಿ ಬಿಡು, ನಮ್ಮ ಹುಡುಗ್ರ ಜೊತೆ ಇರ್ತೈತಿ, ನಮ್ದು ಇದ್ದಂಗ ಇರ್ತೈತಿ, ಬಾಂಧವ್ಯ ಚೆನ್ನಾಗಿರ್ತೈತಿ, ಅವ್ರ ಜೋಡಿ ಕೊಟ್ರೆ ನಮ್ ಕಣ್ ಮುಂದೆ ಇರ್ತೈತಿ.
ಸರಿ ಸರಿ. ಹಾ ರೀ. ಹಾ ಹಾ. ಯಾವ ಇಶ್ಯೂ ಇರ್ಬೋದ್ರಿ ಇದು ತಗೊಂಬಂದಿದ್ನಿ?
ಎರಡ್ ಸಾವಿರದ ಹದಿನಾರು ಆತಂದ್ರ ಅಣ್ಣ ಹೋರಿ, ಹದಿನಾರು ಎರಡ್ ಸಾವಿರದ ಹದಿನಾರಣ ಮೂರ್ ವರ್ಷ ಕಂಟಿನ್ಯೂ ಚೆನ್ನಾಗಿ ಹಬ್ಬ ಮಾಡಿದ್ದಣ್ಣ ನಾವು.
ಎರಡ್ ಸಾವಿರದ ಹದಿನಾರು. ಓ ಸರಿ ಸರಿ. ಅಂದ್ರೆ ನೀವು ತಗೊಂಬಂದ ಅಂದ್ರೆ ಹಬ್ಬ ಮಾಡ್ತಿತ್ತು, ನೀವು ತಗೊಂಬಂದಾಗಿಂದ ಹಬ್ಬ ಮಾಡ್ತಿತ್ತು.
ಹಾ ಹಬ್ಬ ಮಾಡ್ತಿತ್ತಣ್ಣ. ಎರಡ್ ಸಾವಿರದ ಹದಿನಾರು, ಹದಿನೇಳು, ಹದಿನೆಂಟು ಮೂರ್ ವರ್ಷ ಹಬ್ಬ ಮಾಡಿವಣ್ಣ. ಮೂರ್ ವರ್ಷ ಆಗಿಂತಂದ್ರೆ ಗಡ್ಡಿನ ಇತ್ತಣ್ಣ ಇದಕ್ಕೆ ಪ್ಲಸ್ ಪಾಯಿಂಟ್ ಗಡ್ಡಿನ ಅಣ್ಣ.
ಹಾ ಹಾ
ಈ ಕಡೆ ಐತಲ್ಲ ಈ ಕೊಂಬಿನ ಭಾಗ ಏನ್ ಇದ್ದಿದ್ದಿಲ್ಲ.
ಹಾ.
ಮೂರ್ ವರ್ಷ ಹೆಂಗ ನೂನ್ಯಾಗ ಹಂಗ ಹಬ್ಬ ಮಾಡ್ಯವಣ್ಣ.
ನೀವು ಪಿ ಪಿ ಬಸ್ಸಿ ಹಬ್ಬ ಮಾಡಿರಿ ನೀವು.
ಹಾ ಪಿ ಪಿ ಅಭಿಷ ಹಬ್ಬ ಮಾಡ್ಯವಣ್ಣ.
ಅಂದ್ರೆ ನೀವು ವೀರಮೇಧಕರಿ ಅಂತ ಹಬ್ಬ ಮಾಡಿದ್ರ?
ಇಲ್ಲ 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 ಇಲ್ಲ, ಬಕಾಸುರ ಅಂತ ಹಬ್ಬ ಮಾಡ್ಯವಣ, ಬಕಾಸುರ ಅಂತ ಹಬ್ಬ ಮಾಡ್ಯಾವ.
ಅಂದ್ರೆ ಹೋತನಹಳ್ಳಿ ಬಕಾಸುರ ಹೆಸರು ಚೇಂಜ್ ಮಾಡ್ಕೊಂಡ್ರಿ.
ಹಾ ಚೇಂಜ್ ಮಾಡಿದಣ್ಣ.
ಅಂದ್ರೆ ಅದೇ ಹೋರಿ ಹೆಸರು ಚೇಂಜ್
ಅವ್ರಂತಲ್ಲೇ ಮದಕರಿ ಅಂತ ಇತ್ತಣ್ಣ, ನಾವು ತಂದಿರಿ ಬಕಾಸುರ ಅಂತ ಮಾಡ್ಯವಣ.
ಅವರು ಹಾವೇರಿ ಮದಕರಿ ಅಂತ ಬಿಡ್ತಿದ್ರು.
ಹಾ ಹಾವೇರಿ ವೀರ ಮದಕರಿ ಅಂತ ಬಿಟ್ಟಿದ್ರಣ್ಣ.
ಅಂದ್ರೆ ಇಲ್ಲಿ ಕೇಳ್ರಿ ಸ್ನೇಹಿತರೆ, ಏನಪ್ಪಾ ಅಂತಂದ್ರೆ ನೀವೇನ್ ರಾಕ್ ಸ್ಟಾರ್ ಹೋರಿ ಹಬ್ಬದ ಮುತ್ತಿನ ಕಳಸ ಅಂತ ಏನ್ ಪೂಜೆ ಮಾಡ್ತೀರಿ, ಆ ಹೋರಿ ದಾರಿ ಹೋರಿಯಾಗಿ ಅಂದ್ರೆ ಒಂದು ಆಕ್ಷನ್ ಹಬ್ಬ ಮಾಡ್ತಿತ್ತು ಅವಾಗ. ಇನ್ನೂ ಅದು ಅಷ್ಟೇ ಹೆಸರಾಗಿರ್ಲಿಲ್ಲ. ಈಗ ಎಲ್ಲರಿಗೂ ಗೊತ್ತು, ಇಡೀ ಕರ್ನಾಟಕ ಅಲ್ಲ ಇಡೀ ಎಷ್ಟೋ ಜನಕ್ಕೆ ಗೊತ್ತು ರಾಕ್ ಸ್ಟಾರ್ ಅಂದ್ರೆ ಏನಂತ. ಅದು ರಾಕ್ ಸ್ಟಾರ್ ಹಬ್ಬ ಮಾಡೋಕ್ಕಿಂತ ಮುಂಚೆ ಅದರ ಆಳ್ವಿಕೆ ಆಳ್ವಿಕೆಗಿಂತ ಮೊದಲು ಈದ್ ಹಬ್ಬ ಮಾಡಿದಂತ ಹೋರಿ, ಈದ್ ಹಬ್ಬ ಮಾಡೋತ್ನಾಗ ಅದು ದಾರಿ ಹೋರಿ ಅಥವಾ ಆಕ್ಷನ್ ಹಬ್ಬ ಮಾಡ್ತಿತ್ತು. ಅದೇನಂತ ಅಂದ್ರ ಹಾವೇರಿ ಒಳಗ ಪಿ ಪಿ ಹೊತ್ತಂತ ಕಾರಣ ಇವ್ರು ಅದೇ ಟೈಮ್ಗೆ ಇವ್ರು ಹೋರಿ ಕೇಳೋದಕ್ಕೂ ಒಂಥರ ಅವ್ರಿಗೆ ಸಿಂಕ್ ಆಯ್ತು. ಅವಾಗ ಇವ್ರ ನಂಬಿಕೆ ಐತೆ ಅನ್ನೋ ಉದ್ದೇಶಕ್ಕೆ ಅವ್ರು ಕೊಟ್ರು.
ಹಾ
ಆದ್ರೆ ನೀವು ತಗೊಂಬಂದ್ಮೇಲೆ ಆ ರೀತಿ ನಿಮ್ಗೆ ಪ್ರಿಪರೇಷನ್ ಯಾವ ರೀತಿ ಅಂದ್ರೆ ಈಗ ದೊಡ್ಡ ದೊಡ್ಡ ಹಬ್ಬ ಮಾಡಿದ ಹೋರಿ, ಹೆಸರು ಮಾಡಿದಂತ ಹೋರಿ. ಈಗ ಕಾರಣ ಏನಪ್ಪಾ ಅಂದ್ರೆ ನಿಮ್ಗೆ ಒಂದಿಷ್ಟು ಮಂದಿಗೆ ಗೊತ್ತಿಲ್ಲ, ಈಗ ಮದಕರಿ ವೀರ ಮದಕರಿ ಅಂತ ಅವ್ರು ಹೇಳಿದ್ರು, ಹಾವೇರಿ ವೀರ ಮದಕರಿ ಅಂತ ಹೇಳಿ. ಕಾರಣ ಏನಪ್ಪಾ ಅಂತಂದ್ರೆ ಅವಾಗ ಸೋಷಿಯಲ್ ಮೀಡಿಯಾ ಎರಡ್ ಸಾವಿರದ ಹದಿನಾರು ಹೊತ್ತಿಗೆ ಯಾರಾದ್ರೂ ಕೆಲವೊಂದ್ ಜನ ಹತ್ರ ಮೊದಲೇ ಇರ್ಲಿಲ್ಲ.
ಇಲ್ಲ ಇಲ್ಲ
ಸೋಷಿಯಲ್ ಮೀಡಿಯಾ ಬಹಳ ದೂರದ ಮಾತು. ಅವಾಗ ಈಗ ಸೋಷಿಯಲ್ ಮೀಡಿಯಾ ಯಾರೋ ಒಂದು ಸಣ್ಣ ಕರು ನ್ಯೂ ಎಂಟ್ರಿ ಅಂತಂದ್ರು ಒಂದು ವಿಡಿಯೋ ಮಾಡಿ ಹಾಕ್ತಾರ, ಆ ಮಾತು ಬೇರೆ. ಅದು ಗೊತ್ತಿರ್ಲಿಲ್ಲ ಯಾರಿಗೂ. ಅದಕ್ಕೋಸ್ಕರ ಇದು ಈ ಹೋರಿ ಇನ್ನು ಅವಾಗ ಬೆಳಕಿ ಬರ್ಲಿಲ್ಲ ಮೇ ಬಿ. ಇವಾಗ ಇದ್ದಿತ್ತಮ್ಮ ಅಂದ್ರ ಇನ್ನು ರಾಕ್ ಸ್ಟಾರ್ನಷ್ಟೇ ಹೆಸರು ಮಾಡಿರ್ತಿತ್ತು.
ನಿಜ ನಿಜ
ಅವಾಗ ನೀವು ತಗೊಂಬಂದ್ ಯಾವ ರೀತಿ ಇತ್ರಿ ಅಂದ್ರೆ ನೀವು ತಗೊಂಬರ್ತೀರಿ, ಆ ಪ್ರಿಪರೇಷನ್ ಯಾವ ರೀತಿ ಇತ್ತು ನೀವು? ಅಂದ್ರೆ ನೀವು ಹಬ್ಬ ಗೊತ್ತಿರ್ಲಿಲ್ಲ, ನೀವು ಫಸ್ಟ್ ಟೈಮ್ ತಂದಿದ್ದು ಹೋರಿ.
ಅಣ್ಣ. ನಮ್ಗೆ ಫಸ್ಟ್ ಟೈಮ್ ಹೇಳ್ಬೇಕಂದ್ರ ಒಂದೇ ಪಿ ಪಿ ಹೋರಿ ಕಟ್ಟಿದ್ದ ಈ ಹೋರಿ ಅಣ್ಣ.
ಅಂದ್ರೆ ಹೋರಿ ಹಬ್ಬ ಗೊತ್ತಿತ್ತು ನಿಮ್ಗ?
ಹೋರಿ ಹಬ್ಬ ಗೊತ್ತಿತ್ತು, ಆದ್ರಣ್ಣ ಸುತ್ತಮುತ್ತಲ ಹಳ್ಳಿಗೆ ಹೋಗಿ ದೊಡ್ಡ ದೊಡ್ಡ ಹಬ್ಬ ಮಾಡಿಲ್ಲ ಅಣ್ಣ ನಾವು.
ಹಾ ಸರಿ
ಪಿ ಪಿ ಹೋರಿ ಯಾವ ಈಗ ಇದಾವಲ್ಲ ಅಣ್ಣ, ನಮ್ಮ ಹೋರಿ ಜೋಡಿ ಹಬ್ಬ ಮಾಡಿದ ಪಿ ಪಿ ಹೋರಿನ ಯಾವ ಅಂತ ಗೊತ್ತಿದ್ದಿಲ್ಲ ಫಸ್ಟ್ ಟೈಮ್ ನಮ್ಗೆ.
ಸರಿ. ಹಾ ಹಾ ಹಾ.
ನಾವು ಇದ ಕಟ್ಟಿದ್ ಒಂದೇ ಪಿ ಪಿ ಹೋರಿ ಅಣ್ಣ. ಇದು ಬಸಾಪುರ ಹಬ್ಬಕ್ಕ ಹಾಕಿದ್ದಣ್ಣ.
ಅಂದ್ರೆ ನೀವು ಸರಿ
ಬಸಾಪುರ ಹಬ್ಬದೊಳಗ ತಾವ ಬಿಟ್ಟು ತೋರ್ಸ್ಯಾರಣ್ಣ ನಮ್ಮ ಹೋರಿನ.
ಅವರು ರಾಕ್ ಸ್ಟಾರ್ ಹೋರಿ ಮಾಲಕರೇ ಬಿಟ್ರು ಸರ್.
ಅವರ ಬಿಟ್ಟು ಯಾವ ತರ ಬಿಡೋದು, ಹೆಂಗ ರಾಕ್ ಸ್ಟಾರ್ ಹೋರಿ ಮಾಲಕರ ಬಸಾಪುರ ಹಬ್ಬ ಹೆಂಗ ಹೆಂಗ್ ಬಿಡ್ಬೇಕು ಹೋರಿನ, ಹೆಂಗ ಏನು ಅಂತ ಅವರ ಬಿಟ್ಟು ತೋರ್ಸ್ಯಾರಣ್ಣ ನಮ್ಗೆ.
ಅಂದ್ರೆ ಅವರೆಲ್ಲ ಟಾಪ್ ಮಾಡ್ತೀರಿ ಅಲ್ಲಿ? ಅದು
ಹಾ ಬಸಾಪುರ ಹಬ್ಬ ತಾಪಣ. ಬಸಾಪುರ ಹಬ್ಬದಾಗ ಐದ್ ರೌಂಡ್ ಬಿಟ್ಟವಣ, ಐದ್ ರೌಂಡ್ ಅಣ್ಣ, ಐದ್ ರೌಂಡ್ ಬಿಟ್ಟವಣ.
ಐದು ರೌಂಡ್ ಆವಾಗಿನ ಟೈಮಿಗೆ ಐದು ರೌಂಡ್ ಪಿ ಪಿ.
ಹ್ಮ್ ಪಿ ಪಿ.
ಸರಿ ಸರಿ ಸರಿ. ಪಿ ಪಿ
ಅವಾಗ ಇವಾಗೆಲ್ಲ ಇರಿಸ್ತಾರಣ್ಣ. ಈಗ ಈ ತರ ಪಿಪಿ ಅವಾಗ ಏನ್ ಇದ್ದಿದ್ದಿಲ್ಲಣ್ಣ.
ಪಿ ಅಂದ್ರೆ ನೀಟ್ ನೀಟ್ ಇರಂಗಿಲ್ಲ, ಪಿ ಪಿ ಕಟ್ಬೇಕು.
ಸುಮ್ಮನೆ ಹೋಗೋದು, ದೊಡ್ಡ ದೊಡ್ಡ ಪಿಪಿ ಕಟ್ಟೋದು ಬಿಡೋದು, ಒಂದ್ ಪಿಪಿ ನೀಟ್ನೆಸ್ ಇಲ್ಲ ಅಣ್ಣ. ಈಗೆಲ್ಲ ಫುಲ್ ಡೆಕೋರೇಷನ್ಗೆ. ಅವಾಗ ಡೆಕೋರೇಷನ್ ನೋಡಿ ಏನು ಇರ್ತಿದ್ದಿಲ್ಲ ಅಣ್ಣ ಪ್ರೈಸ್ ಅಣ್ಣ. ಹೋರಿ ಹೋಗ್ಬೇಕು, ಹಬ್ಬ ಮಾಡಿದ್ರೆ ಪ್ರೈಸ್ ಅಣ್ಣ. ಈಗಿಂದು ಹವಾ ನಡ್ದೈತಣ್ಣ.
ಹಾ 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 ಸರಿ
ಹಾ, ಒಂದ್ ಹೋರಿ ಹೆಸರು ಆದ್ರ ಹವಾ ಹೊಳ್ಳಿ ಡೆಕೋರೇಷನ್ ಅವ್ರಿಂತ ಇತ್ತ ಜನ ನಮ್ದು ಅವಾಗ ಹಂಗಿದ್ದಿದ್ದಿಲ್ಲ ಅಣ್ಣ. ಹೋರಿ ಹಬ್ಬ ಮಾಡ್ಬೇಕಾ, ಅದ್ರ ತಕ್ಕ ಪ್ರೈಸ್ ಕೊಡ್ಬೇಕು ಯಾವ ಹಬ್ಬದಾಗಾದ್ರೂ ಅಣ್ಣ.
ಸರಿ ಸರಿ. ಅಂದ್ರೆ ನಿಮ್ದು ಈಗ ಹೆಸರು ಮಾಡುವಂತ ಹೋರಿ ತಗೊಂಡ್ಬರ್ತೀರಿ, ಹೆಸರು ಚೇಂಜ್ ಮಾಡ್ತೀರಿ. ಯಾಕಂದ್ರೆ ಹೆಸರು ಮಾಡುವಂತ ಹೋರಿ ತಗೊಂಬಂದು ಹೆಸರು ಅದ ಹೆಸರು ಇಟ್ಟು ಹಬ್ಬ ಮಾಡಿದ್ರೆ ಹೆಸರಾಗದ್ ಬಾಳ ಹೊತ್ತಿನ ಮಾತಲ್ಲ.
ಹಾ ಅಣ್ಣ, ಈಗ ಹೊಸ ಹೆಸರಿಟ್ಟು ಬೆಳಿಬೇಕಲ್ಲ ಅಣ್ಣ.
ಯಾಕಂದ್ರೆ ಅದು ಬೆಳಿಬೇಕಂದ್ರೆ ಅದು ಜೀವನದಿಂದ ಸ್ಟಾರ್ಟ್ ಆಗ್ಬೇಕು.
ಒಂದ್ ಹಂತ ಯಾಕಂದ್ರೆ ಜೀರೋದಿಂತ್ರ ಬಂದಾರಣ್ಣ ನಾವು, ಹೌದಾ?
ಸರಿ ಸರಿ ಸರಿ.
ಯಾವತ್ತಿದ್ರು ನಾವು ಈಗ ವೀರ ಮದಕರಿ ಅಂತ ಇತ್ತಣ್ಣ, ಅದೇ ಹೆಸರು ಕಂಟಿನ್ಯೂ ಮಾಡ್ಲಿಲ್ಲ.
ಹಾ,
ನಮ್ದೇ ಒಂದ್ ಸ್ವಂತ ಬ್ರ್ಯಾಂಡ್ ಆಗ್ಲಿ, ನಾವು ಒಂದ್ ಕಟ್ಟೋಣ, ನಮ್ದೇ ಒಂದ್ ನೇಮ್ ಇಡೋಣ ಅಂತ ನಾವು ಬಕಾಸುರ ಅಂತ ಇಟ್ಟಿವಣ್ಣ. ಜೀರೋದಿಂತ್ರ ಬೆಳೆದಿದ್ದೇವಣ್ಣ.
ಬಕಾಸುರ ಅಂತ ಇಟ್ರಿ. ಅಂದ್ರೆ ಈಗ ಆತರ ಈಗ ಹೊಸಾದ್ ಬರ್ತೈತಪ್ಪ ಅಂತಂದ್ರ ಮನೆ ಒಳಗಾತು ಊರೊಳಗಾತು ರಿಯಾಕ್ಷನ್ ಯಾವ ರೀತಿ ಐತ್ರಿ ನಿಮ್ದು ಆತರ ಹೊಸ ತಂದಾರ ಅಂದ್ರ?
ಅಣ್ಣ ಒಂದ್ ಕೆಲವೊಂದಿಷ್ಟು ಮಂದಿ ಆಡ್ಕೊಳ್ಳೋ ನನ್ ಮಕ್ಳು ಬೇಡ ಹೇಳೋದು ಅಣ್ಣ, ಸಿಕ್ಕಾಪಟ್ಟೆ ಇದಾರಣ್ಣ. ಈಗ ನೋಡು ಒಂದ್ ಮಾತೈತಿ, ನೀವೊಂದ್ ನಾನ್ ತಂದಿದ್ದೇವಿ, ಈಗ ತಂದಿದಾರು ಮಾಡ್ಲಿ ಬಿಡಪ್ಪ ಅಂತ ಹೇಳಕ್ಕಿಂತ ಕೆಲವೊಂದಿಷ್ಟು ಮಂದಿ ಹಾ ಏನ್ ತಂದಿದಾರ, ಇದನ್ನ ಎದಕ್ ತಂದ್ರು, ಇನ್ನೇನ್ ಮಾಡ್ತಾರ, ಇವ್ರ ಕಡೆಂತ್ರ ಏನ್ ಆಕೈತಿ, ಇಂಥ ಮಂದಿ ಬಾಳಣ್ಣ.
ಸರಿ. ಹಾ ಹಾ ಹಾ
ಉದ್ರಿ ಉದ್ರಿ ಮಾತ್ ಮಾತಾಡೋರ್ ಬಾಳ ಕೆಲವೊಂದಿಷ್ಟು ಮಂದಿ.
ಸರಿ ಸರಿ. ಅವ್ರಿಗೇನ್ ಹೇಳ್ತೀರಿ? ಅವ್ರಿಗೊಂದು ಮಾತು ಹೇಳು.
ಏನ ಮಾತಾಡ್ಲಣ್ಣ, ಮಾತಾಡ್ರಿ, ಈಗ ಮಾತಾಡಕತ್ತಾರಣ್ಣ ಅವ್ರು, ಹೌದಿಲ್ಲಣ್ಣ?
ಸರಿ ಸರಿ
ಕೆಲವೊಂದ್ ರೇಂಜ್ನಾಗ ನಾವ್ ಏನ್ ಮಾಡೇವ್ ಅನ್ನೋದು ಅದ ಮಾತಾಡೋರಿಗೆ ಗೊತ್ತಿರ್ತದೆ ಅಣ್ಣ ಅವ್ರು. ಯಾಕೆ ಹೇಳಿ ಮಾತಾಡ್ರಿಗೆ ಯಾರ್ಗೆ ಕಲಿ ಮಾಡಕ್ಕಾಗಲ್ಲಣ್ಣ, ಮಾಡೋರ್ ಯಾವತ್ತೂ ಮಾತಾಡಲ್ಲ, ಮಾಡಿ ತೋರಿಸ್ತಾರಣ್ಣ.
ಸರಿ ಸರಿ. ಕರೆಕ್ಟ್ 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 ಬ್ರೋ, ನೀವು ಹೇಳೋದು ಕರೆಕ್ಟ್ ರೀ. ಅಂದ್ರೆ ಈಗ ನೀವು ನೀವು ಅಂದ್ರೆ ನೀವು ಹಬ್ಬ ಮಾಡಿದ ಈಗ ಒಂಬತ್ತು ವರ್ಷ ಹತ್ತು ವರ್ಷದ ಹಿಂದೆ ನೀವು ಹಬ್ಬ ಮಾಡಿದ್ ಹೇಳತ್ತೀರಿ.
ಹಾ
ಈಗ ಇದುವರೆಗೂ ಅದನ್ನ ಮನ್ಯಾಗ ಇಟ್ಕೊಂಡ್ರಿ, ಅದಕ್ಕೆ ಅಂದ್ರೆ ಇಲ್ಲೇ ಗೊತ್ತಾಗ್ತದೆ ನೀವು ಅದಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀರಿ ಅಂತ. ಅಂದ್ರೆ ನೀವು ಹಬ್ಬ ಮಾಡೋ ಹೊತ್ನ್ಯಾಗ ಹಬ್ಬ ಮಾಡಿದಂತ ಹೋರಿಗಳು ಅಂದ್ರೆ ಹೆಸರಾಂತ ಹೋರಿಗಳು ಯಾವ ಅವಾಗ ಆಗಿನ ಮಟ್ಟ?
ಅಣ್ಣ, ಕೆಲವೊಂದ್ ಕೊಪ್ಪದ ಜೋಗಿ, ಗಾಳಪೂಜಿ ನಿರ್ಭಯ, ಹುಲಿಗಿನ ಕೊಪ್ಪದ ನಂದಿ, ಮತ್ ಕಜ್ಜಿಗೆ ರೈತನ ತೇರು, ಬಣಕಾರ ಹುಲಿ ಅಂತ ಹಳೆ ಊರಿ ಅಣ್ಣ, ಈಗ ಹೊಸ ಊರಿ ಐತಿ ಅದು ಬಣಕಾರ ಹುಲಿ.
ಸರಿ ಸರಿ. ಹಾ ಹಾ ಹಾ
ಮತ್ತ ರಾಣೆಬೆನ್ನೂರು ದೇವ ದೇವಮರಿಯಪ್ಪ ಆ ಊರಿ ಅಣ್ಣ, ಮೋಟೆಬೆನ್ನೂರು ಬ್ರಹ್ಮಾಂಡ, ಹಿಂಗ ಕೆಲವೊಂದು ಸಿಕ್ಕಾಪಟ್ಟೆ ಹೋರಿ ಇದ್ವಣ್ಣ.
ಹಾ ಹಾ
ಇವೆಲ್ಲ ಹಳೆ ಊರಿ. ಈ ರೇಂಜಿನಾಗ ಹಬ್ಬ ಮಾಡ್ತಾರೆ. ಕೋಡಿಹಳ್ಳಿ ನರಸಿಂಹಣ್ಣ ಪ್ಲಸ್ ಪಾಯಿಂಟ್ ಅಣ್ಣ.
ಹಾ ಹಾ ಹಾ
ಹಿಂಗ ಹೇಳ್ತಾನಣ್ಣ, ಕೋಡಿಹಳ್ಳಿ ನರಸಿಂಹ ಇವಾಗ ಹೆಂಗ್ ಟಾಪ್ ಐತಿ ನೋಡೋಣ, ನಾವ್ ಹಬ್ಬ ಮಾಡೋ ಮುಂದ ಒಂದ್ ಗಟ್ನಾಗ ಹಬ್ಬ ಮಾಡೈತಣ್ಣ ಅದು ಊರು
ಅದಕ್ಕೂ ಕಾಂಪಿಟೇಷನ್ ಅಂದ್ರೆ ನೀವೇನ್ ಹೇಳ್ತೀವಿ, ಈಗ ಕೆಲವೊಂದಿಷ್ಟು ಜನ ಗೊತ್ತಿರ್ತೈತಿ ಹೋರಿ ಹಬ್ಬದ ಹುಚ್ಚ ಅಂದ್ರೆ ಕೆಲವೊಂದ್ ಜನ ಬಹಳ ಜನ ಗೊತ್ತಿರ್ತೈತಿ. ಆ ಯಾವ್ಯಾವ ಹೋರಿಗಳು ಅಂದ್ರೆ ಹಳೆ ಹೋರಿಗಳು ಯಾವ್ಯಾವ ತನ್ನ ಗತ್ತಿನೊಳಗೆ ಹೆಸರು ಮಾಡಿಗ್ಯಾವ ಅಂತೇಳಿ ನೀವೇನ್ ಅನ್ಕೊಂಡಿರಲ್ಲ, ಆ ಹೋರಿಗಳು ಹಬ್ಬ ಮಾಡೋರ ಹೊತ್ನ್ಯಾಗ ಅವಕ್ಕೂ ಟಕ್ಕರ್ ಕೊಟ್ಟು ಹಬ್ಬ ಮಾಡಿದಂತ ಒಂದು ಹೋರಿ ಇದು.
ಮಾಡಿದ. ಈಗ ಈಗಿನ ಜನಕ್ ಕೇಳಿದ್ರೆ ಗೊತ್ತಾಗಲ್ಲ ಅಣ್ಣ ಇದ್ರ ಹಬ್ಬ ಯಾವ ತರ ಏನು ಅಂತ.
ಹಾ, ಅಂದ್ರೆ ಒಂಬತ್ತು ಹತ್ತು ವರ್ಷದಿಂದ ಈ ಸಣ್ಣ ಪುಟ್ಟ ಹುಡುಗರು ಹುಟ್ಟಿರ್ಲಿಲ್ಲ ಅವಾಗ.
ಹಾ ಸಣ್ಣ ಯಾಕಂದ್ರೆ ಇದ್ರ ರೇಂಜಿನಾಗ ಹಬ್ಬ ಮಾಡಿದ್ರ ಕೇಳ ಹೇ ಅದು ಹೋರಿ ಬ್ಯಾರೇನ ಗತ್ತಣ್ಣ ಅದ್ರ.
ಅಂದ್ರೆ ಈ ಹೋರಿ ಬಗ್ಗೆ ಕೇಳ್ಬೇಕಂದ್ರೆ ನಿಮ್ ಮನ್ಯಾಗ ಹಿರಿಯರ್ನ ಕೇಳ್ರಿ, ಸಣ್ಣರ್ನ ಕೇಳ್ರಿ.
ಹಾ ಹಿರಿಯ ಹಾ ಸಣ್ಣರ ಸಣ್ಣರ್ ಗೊತ್ತಿರಲ್ಲ ಅಣ್ಣ, ಹೆಸರ ಹೆಸರು ಮಾಡಿದ ಹೆಸರು ಐತಿ, ಹೆಸರು ಗೊತ್ತಿರ್ತದೆ ಅಣ್ಣ. ಅದು ಆ ರೇಂಜ್ನಾಗ ಹಬ್ಬ ಮಾಡಿದ್ ಏನೈತಿ ನೋಡು, ಅವ್ರಿಗೆ ಗೊತ್ತಣ್ಣ ಹಿರಿಯಕರಿಗೆ.
ಅಂದ್ರೆ ಈಗ ಬರ್ತಾ ಬರ್ತಾ ಹಿಂಗ್ ಸ್ಟಾರ್ಟ್ ಆಗ್ತತಿ ಹಿಂಗ್ ಕಾಂಪಿಟ್ ಅಂದ್ರೆ ಕಾಂಪಿಟೇಷನ್ ಇತ್ತು ಅಂದ್ರೆ ಇವ ಇವಾಗಿನ ಕಾಂಪಿಟೇಷನ್ಗೂ ಅವಾಗಿನ ಕಾಂಪಿಟೇಷನ್ಗೂ
ಅಣ್ಣ. ಇವಾಗಿನ ಕಾಂಪಿಟೇಷನ್ ಅವಾಗಿನ ಕಾಂಪಿಟೇಷನ್ ಏನಂದ್ರ ಹೋರಿ ಆ ಮನುಷ್ಯನ ಮೇಲೆ ಕಾಂಪಿಟೇಷನ್ ಇಲ್ಲ, ವೈರತ್ವ ಇಲ್ಲ.
ಹಾ
ಹೋರಿ ಮೇಲೆ ಬಿಡ್ಬೇಕ ಅಣ್ಣ ಕಾಂಪಿಟೇಷನ್. ನಾಲ್ಕು ರೌಂಡ್ ಬಿಟ್ಟಾರ ಐದ್ ರೌಂಡ್ ಬಿಡ್ಬೇಕು, ಐದ್ ರೌಂಡ್ ಬಿಟ್ಟಾರ ಆರ್ ರೌಂಡ್ ಬಿಡ್ಬೇಕು, ಇದು ಕಾಂಪಿಟೇಷನ್ ಅಣ್ಣ.
ಅದು ಕಾಂಪಿಟೇಷನ್.
ಅದನ್ನ ಬಿಟ್ಟಾರ ನಾವ್ ಹೊರ್ಸೋನು, ನಾವ್ ಹಿಡ್ಸೋನು, ಜಗಳ ಮಾಡೋನು, ಈ ಕಾಂಪಿಟೇಷನ್ ಇದ್ದಿದ್ದಿಲ್ಲ ಅಣ್ಣ.
ಇವಾಗ ಹೆಂಗ್ ಅನಿಸ್ತೈತ್ರಿ ಕಾಂಪಿಟೇಷನ್ ಅವಾಗಿನ ಹಬ್ಬಕ್ಕೂ ಈಗಿನ ಹಬ್ಬಕ್ಕೂ?
ಅಣ್ಣ ಅದು ಹೇಳೋದ್ ಗೊತ್ತ, ಆಟೋಮೆಟಿಕ್ ಆಗಿ ಗೊತ್ತಾಗ್ಬಿಡ್ತೈತಿ ಇವಾಗಿನ ಹಬ್ಬ ಯಾವ ತರ ಅದಾವು ಏನ್ ಅದಾವು ಅನ್ನೋದು.
ಸರಿ ಸರಿ, ನೀವಿನ್ನೂ ಬಾಳ ಸಣ್ಣವ್ರು ಅವಾಗ ಮೇ ಬಿ. ಅಂದ್ರೆ ನಿಮ್ಗೆ ಎಷ್ಟು ಏಜ್ ಎಷ್ಟು ನಿಮಗೆ?
ಅಣ್ಣ ನಾವ್ ಅವಾಗ ಸಿಕ್ಸ್ತ್ ಸೆವೆಂತ್ ಹೋಗ್ಬೋದಿತ್ತಣ್ಣ.
ಅವಾಗ ಹೋರಿ ಹಬ್ಬದ ಅಂದ್ರೆ ಮನ್ಯಾಗ ಹೆಂಗಿತ್ರಿ ಅವಾಗ ಹೋರಿ ಹಬ್ಬದ?
ಹಾ, ಅವಾಗ ಹೋರಿ ಹಬ್ಬದ ಅಣ್ಣ.
ಅಂದ್ರೆ ಈಗ ಈಗ ಸಣ್ಣ ಪ- ನಮ್ ದೊಡ್ಡರ ಹಬ್ಬ ಮಾಡ್ತಾರಪ್ಪ ಅಂತಂದ್ರೆ ಹೋರಿ ಹಬ್ಬ ಅಂದ್ರೆ ಈಗ ರಿಸ್ಕ್ ಒಂಥರ ಜ- ಜೀವದ ಜೊತೆ ಹೋರಾಟನ ನಮ್ಮದು.
ಅಣ್ಣ ಮನ್ಯಾಗ ಯಾರು ಯಾರ ಮನ್ಯಾಗಾದ್ರೂ ಹಬ್ಬ ಮಾಡಂತ ಹೇಳಂಗಿಲ್ಲ ಅಣ್ಣ.
ನಾವೇನ್ ಸರಿ ಸರಿ.
ಅದ ಯಾರಿಗಾದ್ರೂ ಅವ್ರಿಗೊಂದು ಗುಣ ಹುಟ್ಟು ಗುಣ ಸುಟ್ರು ಹೋಗಲ್ಲ ಅಣ್ಣ, ತಪ್ಪಿಸಾದ್ರೂ ಹೋಗ್ತಿದ್ವಿ. ಹಾ, ಈಗ ಕಂಟಿನ್ಯೂ ಹಬ್ಬ ಮಾಡಬೇಕಣ್ಣ. ಆ ಹಬ್ಬ ಮಾಡೋ ಮುಂದೆ ಕೆಲವಷ್ಟು ಅಂದ್ರೆ ನಾವ್ ಒಂದು ಎರಡರಿಂದ ಮೂರ್ ಹಬ್ಬ ಅಷ್ಟ ಮಾಡೇವ್ ನೋಡೋಣ ಸಣ್ಣರಣ್ಣ ನಾವು.
ಹಾ ಹಾ. ಅಂದ್ರೆ ಈಗ ನಾ ಏನ್ ಹೇಳ್- ಹೇಳ್ತೇನ್ರಿ ಅಂದ್ರೆ ಆ, ಈಗ ಹೋರಿ ಒಂದ್ ಹೋರಿಯಿಂದ ಹೋಗಿ ಹಬ್ಬ ಮಾಡೋದ ಬೇರೆ ಆಗ್ತತಿ, ಈಗ ಹಬ್ಬಕ್ಕೆ ಹೋಗಿ ಹಬ್ಬ ನೋಡೋದ ಬೇರೆ ಆಗ್ತತಿ, ಈಗ ಮನ್ಯಾಗ ಹಬ್ಬ ಕಟ್ಟ ಹಬ್ಬ ಒಂದ್ ಹೋ- ಹಬ್ಬದ ಹೋರಿ ಕಟ್ಟಿ ಹಬ್ಬ ಮಾಡೋದ ಬೇರೆ ಆಗ್ತತಿ. ಅದಕ್ಕೆ ಇದಕ್ಕೂ ನಿಮ್ಗೆ ಅನುಭವ ಏನು?
ಅಣ್ಣ ಇವಾಗ ನಾವು ಹಬ್ಬ ನಡೆದಿರ್ತಾವ, ಇವಾಗ ನಾವ್ ಯಾವ್ದೋ ಒಂದು ಹಬ್ಬಕ್ ಹೋದ್ರು ಅಲ್ಲಿದ್ದವ್ರು ಕೇಳ್ತಾರಣ್ಣ, ಯಾಕೆ ಹೋರಿ ಹಾಕಿಲ್ಲ ಅಣ್ಣ, ನೀವ್ ಯಾಕೆ ತಂದಿಲ್ಲ ಅಣ್ಣ ಹೋರಿನ, ಯಾಕೆ ಹಿಂದಿಂತ ಹೋರಿ ಕಟ್ಕೊಂಡಾಗ ಹಬ್ಬ ಮಾಡೇವಿ, ಈಗ ಬೇರೆ ಹೋರಿಯಿಂದ ಅಭಿಮಾನ ಅಣ್ಣ, ಆದ್ರೆ ಹೋಗೋದಾಗಲ್ಲ ಅಣ್ಣ, ಯಾಕಂದ್ರೆ ನಮ್ದ ಒಂದಂತ ನಮಗೂ ಇರ್ಬೇಕಣ್ಣ.
ಹಾ ಸರಿ ಸರಿ. ಹಾ ಸರಿ
ಈಗ ಹೊರಗಡೆ ಹೋದ್ರೆ ಏನಂತ ಕಂಡಿಡ್ತಾರಣ್ಣ, ಬಕಾಸುರ ಹೋರಿ ಅವ, ಬಕಾಸುರ ಹುಡುಗ.
ಸರ್.
ಈಗ ನಾನು ಕೆಲವೊಂದಿಷ್ಟು ಮಂದಿ ಗೊತ್ತೇ ಇಲ್ಲ, ಫಸ್ಟ್ ಇದು ಹೋರಿ ಬಂದಿಂತ್ರ ನಾವ್ ಏನ್ ಅನ್ನೋದು ಎಂತ ಅಂತ ಗೊತ್ತು.
ಹಾ
ಅದಿಲ್ಲ ಅಂದ್ರೆ ನಾವು ನಾರ್ಮಲ್ ಆರ್ಡಿನರಿ ಮನುಷ್ಯ ಅಣ್ಣ.
ಆಡಿನರಿ.
ಹ್ಮ್, ಗುರ್ತಿಡಿತಾರಣ್ಣ, ಗೌರವ ಕೊಡ್ತಾರಣ್ಣ.
ಈಗ ಹೊರಗಡೆ ಹೋದ್ರೆ ಜನ ಎಲ್ಲ ಗುರ್ತಿಡಿ ಗುರ್ತಿರ್ತಾರೆ, ಒಂದು ಗೌರವ ಕೊಟ್ಟು ಮಾತಾಡ್ತಾರ. ಅಂದ್ರೆ ಈಗ ನಾ ಇಲ್ಲೇ ಗೊತ್ತಾಗ್ತೈತಿ ನಾ ಹೇಳಿದೆ ಇಂಪಾರ್ಟೆನ್ಸ್ ಎಷ್ಟು ಕೊಡ್ತೀರಂತ. ನೀವು ಇದುವರೆಗೂ ಇಟ್ಕೊಳಕ್ ಕಾರಣ ರೀ ಅಂದ್ರೆ ಈಗ ನೇಮ್ ಮಾಡ್ಕೊಡ್ತು ಅಂತಾನೋ ಹಬ್ಬ ಮಾಡ್ತು ಅಂತಾನೋ ಈಗ ಕೊಡಬಾರ್ದು ನಮ್ಮ ಹೆಸರು ಉಳಿಸೈತಿ ಅಂತಾನೋ ಯಾವ ರೀತಿ ಅಂದ್ರೆ ಈಗ ಒಂಬತ್ತು ವರ್ಷ ಹತ್ತು ವರ್ಷ ಒಂದು ಹೋರಿ ಇಟ್ಕೊಂಡು
ಏನ ನಮಗ ಬೆಳವಣಿಗೆಗೆ ಕಾರ್ಯಕರ್ತನ ಅಂತ ಹೇಳ್ಬೋದಣ್ಣ ಅದು.
ನಿಮ್ಮ ಸಾಮ್ರಾಜ್ಯದ್ದು.
ನಮ್ಮ ನಮ್ ಸಾಮ್ರಾಜ್ಯದ ಕಾರ್ಯಕರ್ತನ ಒಂದು ಹಿರಿಯ ಯಜಮಾನ ಅಣ್ಣ ಅದು.
ಸರಿ ಸರಿ. ಅಂದ್ರೆ ಈಗ ಮತ್ತ ಅದು ಇದು ಹಬ್ಬ ಮಾಡೋದು ಸ್ಟಾಪ್ ಮಾಡಿಂದ ಮತ್ತೆ ಕೆಲವೊಂದು ಹೋರಿ ತ- ತಂದ್ರ ನೀವು ಮತ್ತೆ ಬೇರೆ ಬೇರೆ?
ಹಾ, ತಂದಿದೇವಣ್ಣ. ನಾವು ಈದ್ ಹಬ್ಬ ಮಾಡಿ ನಿಲ್ಸಂತ್ರ ಅಂದ್ರ ಒಂದು ಸುಮಾರು ನಾಲ್ಕು ಹೋರಿ ಒಳಗ ಫೇಲ್ ಆಗಿದೇವಣ್ಣ ನಾವು.
ಹಾ
ಹಾ, ಆ ತರೋದು ಹೋರಿ ನಮ್ಗೆ ಸರಿಯಾಗಿದ್ರ ಗತ್ನಾಗ ಸಿಗ್ತಿದ್ದಿಲ್ಲ, ಫೇಲ್ ಆಗೋದು ಒಂದ್ ಮೂರ್ ನಾಲ್ಕು ಹೋರಿ ಹಿಂಗ ಅದು. ಇವಾಗ ಹಾವೇರಿ ಬೆಟ್ಟದ ಹುಲಿ ಅಂತ ಐತ್ ನೋಡೋಣ, ಅದೇ ನಮ್ದು.
ಹಾ
ಇದಾಗಿಂತರ ನೆಕ್ಸ್ಟ್ ನಾವು ಸ್ವಲ್ಪ ಕ್ಲಿಕ್ ಆಗಿದ್ದು ಹೆಸರಿನ ಬಕಾಸುರ ಸಾಮ್ರಾಜ್ಯ ಅಂದ್ರೆ ಹಾವೇರಿ ಬೆಟ್ಟದ ಹುಲಿ ಐತಲ್ಲ, ಅದೇ ನಮ್ ಸಿದ್ಧಾರೂಢ ಎಕ್ಸ್ಪ್ರೆಸ್ ಅಂತ ಮಾಡಿದ್ದಣ್ಣ ಅವ್ರನ್ನ.
ಹಾ ಅದ್ ಅದ್ನೇ ಕೊಟ್ರಿ ಮತ್ತೆ ಅದೇ ಹೆಸರು ಮಾಡಂತ ಅವ್ರು
ಅದೊಂದ್ ಸ್ವಲ್ಪ ಪರ್ಸನಲ್ ಪ್ರಾಬ್ಲಮ್ ನಿಂತ್ರ ಸಣ ಅವ್ರಿಗೆ ಹೋತಣ್ಣ.
ಅಂದ್ರ ಅವ್ರಿಗೆ ಅವ್ರಿಗೆ ಹೋತು
ತಮಿಳ್ನಾಡಿಗೆ ರಿಟರ್ನ್ ಕಳ್ಸಿದ್ವಣ್ಣ, ಅಲ್ಲಿಂತ್ರ ಅವ್ರು ಅವ್ರಿಗೆ ಕೊಟ್ರಣ ಅವ್ರು.
ಹಾ ಅವ್ರು ಕೊಟ್ರು.
ಹ್ಮ್,
ಈಗ ಈಗ ಬೆಟ್ಟದಲ್ಲಿ ಹೆಸರು ಮಾಡೋದಲ್ಲ ಆ ಹೋರಿ ನಿಮ್ ಕೊಟ್ಟ ಹೋರಿ ಸ್ಟಾಪ್ ಅಂದ್ರೆ ಹೆಸರು ಅದ್ರ ಹೆಸರು ಏನ್ರಿ?
ನಮ್ಮ ನಮ್ಮ ಹತ್ರ ಐತಣ್ಣ ಸಿದ್ಧಾರೂಢ ಎಕ್ಸ್ಪ್ರೆಸ್ ಅಂತ.
ಸಿದ್ಧಾರೂಢ ಎಕ್ಸ್ಪ್ರೆಸ್.
ಹಾ, ಒಂದೇ ವರ್ಷದೊಳಗ ಒಂದು ಸುಮಾರು ಎಂಟು ಹಬ್ಬ ಮಾಡೇವಣ್ಣ, ಎಷ್ಟೋ ಹೆಸರಾಗಿತ್ತಣ್ಣ ಅದು ಹೋರಿ.
ಓ ಸರಿ ಸರಿ ಸರಿ. ಅಂದ್ರೆ ಈಗ ಸಣ್ಣ ಪುಟ್ಟ ಹುಡ್ರಿಂದ ಹಿಡಿದು ಅಂದ್ರೆ ಈಗ ನಾ ನಾ ಏನ್ ಹೇಳ್ತೇನ್ರಿ, ಈಗ ಕೆಲವೊಂದಿಷ್ಟು ಜನ ಹಬ್ಬ ಮಾಡಕ್ ಸ್ಟಾರ್ಟ್ ಮಾಡ್ಯಾರ ಅವರು. ನೀವು ನೀವು ಕೆ- ಈಗ ಬಂದಾಗ ಜ- ಒಂದ್ ಸ್ವ- ಸ್ವಲ್ಪ ನೋಡಿದ ನಾನು, ಸಣ್ಣ ಹುಡ್ರು ಬಂದು ಅಣ್ಣ ನಂಗೊಂದು ಟಿ ಶರ್ಟ್ ಕೊಡ್ರಿ, ನಂಗೊಂದ್ ಇದು ಕೊಡ್ರಿ, ಏ ಅಣ್ಣ ನಂಗ್ ಕೊಡು ಅಂತ ನೀವು ಅಂದ್ಬಿಟ್ಟ ನೀವು ಒಂಥರ ಏ ಕೊಡ್ತೇನೆ ಹಬ್ಬ ಸ್ಟಾರ್ಟ್ ಆಗ್ಲಿ ಕೊಡ್ತೇನೆ ಅಂತ ಈ ತರ. ಅಂದ್ರೆ ಈಗ ಸಣ್ಣ ಹುಡ್ರು ಕೊಟ್ಟಾಗ ಈಗ ಹೆಸರು ಮಾಡೋದು ಆ ಮಾತ್ ಬೇರೆ, ಈಗ ದೊಡ್ಡದು ದೊಡ್ಡರು ಸಣ್ಣರು ಅಂತ ಬೇರೆ. ಈ ಸಣ್ಣ ಕೂತಾಗ ಸಣ್ಣ ತರ ಮಾತಾಡ್ಬೇಕು.
ಅಣ್ಣ ಒಂದ್ ಮಾತ್ ಹೇಳ, ಈಗ ಬರ್ತಾರಣ್ಣ, ಬಾರ್ಪ ಅನ್ನೋದಕ್ಕೂ ಬಾರ್ಲಿ ಅನ್ನೋದಕ್ಕೂ ಬಾಳ ವ್ಯತ್ಯಾಸ ಅಣ್ಣ. ಈಗ ಬಂದವ್ರ ಗಜ್ಜೆ ಏನು ಕೊಡಿಸ್ಲಿಲ್ಲ ಏನು ಮಾಡೋದ್ ಬೇಡ ಅಣ್ಣ, ಚಂದ ಎರಡ್ ಮಾತ್ ಮಾತಾಡಿ ಸಾಕ ನಕ್ಕಂತ ಅವ್ರಿಗೆ ದೊಡ್ಡ ಮನುಷ್ಯ ಹಾಕವಿ.
ಸರಿ,
ಅವ್ರ ಮುಂದ ನಾವ್ ಒಂದ್ ಹೊರಿ ಕಟ್ಟೇವಪ್ಪ, ನಮ್ದೊಂದ್ ಹಂಗೈತಿ ಅಹಂ ತೋರಿಸ್ಬಾರ್ದಣ್ಣ. ನಂದೈತಿ ನಾನು ಅನ್ನೋದ್ಕಿಂತ ನಮ್ದು ಅನ್ಬೇಕಣ್ಣ.
ಹೋರಿ ನಿಮ್ದು ಅನ್ನಕ್ಕಿಂತ ನಿಮ್ದ, ನಮ್ದು ಅನ್ನಕ್ಕಿಂತ ನಿಮ್ದ.
ಹ್ಮ್ ನಮ್ದು ಈಗ ನಂದು ಅನ್ನೋದ್ಕಿಂತ ನಮ್ದು ಅಷ್ಟ್ರದು ಈ ತರ ಅಣ್ಣ.
ಸರಿ ಸರಿ ಸರಿ. ಅಂದ್ರೆ ಈಗ ಆ ತಂದಂತ ವರ್ಷದೊಳಗ ಕಾಂಪಿಟೇಷನ್ ಹಬ್ಬ ಅಂತ ಯಾವ್ದು ನಿಮ್ಮಂದ್ರ ಮಾಡಿದಂತ ಹಬ್ಬಗಳು ಅವಾಗ?
ಅಣ್ಣ ನಾವು ಕಾಂಪಿಟೇಷನ್ ಹಬ್ಬ ಅಂದ್ರೆ ಬ್ಯಾಡಗಿ ಹಬ್ಬ ಅಣ್ಣ.
ಹ್ಮ್, ಅಲ್ಲಿ ಯಾವ ರೀತಿ ಬ್ಯಾಡಗಿ ಹಬ್ಬ ಅಂದ್ರೆ
ಅಣ್ಣ ಫಸ್ಟ್ ಟೈಮ್ ಬ್ಯಾಡಗಿ ಹಬ್ಬ. ಈಗ ಬಲಕ್ ಅಂದ್ರ ಈಗ ಆಲ್ಮೋಸ್ಟ್ ಎಲ್ಲಾ ಊರಿಗೆ ಬಲಕ್ ಬರ್ತಾವಣ್ಣ. ಬ್ಯಾಡಗಿ ಹಬ್ಬದಾಗ ಫಸ್ಟ್ ಟೈಮ್ ಅವ್ರ ಹಬ್ಬದಾಗ ಬಲಕ್ ಬಂದಿದ ನಮ್ಮ ಊರಣ್ಣ. ಬ್ಯಾಡಗಿ ಹಬ್ಬದಾಗ ಬ್ಯಾಡಗಿ ಒಳಗ್ ಬಲಕಣ ದೊಡ್ಡ ಕಡ ಅಣ್ಣ ಅದು.
ಅಲ್ಲಿ ಬ್ಯಾಡಗಿ ಒಳಗ ಅಂದ್ರೆ ದೊಡ್ಡ ಅಖಾಡ ಅದು ನೋಡ್ದಂಗ.
ಇವಾಗೆಲ್ಲ ಹಬ್ಬ ಇಲ್ಲದ ದೊಡ್ಡ ಕಡ ಅಣ್ಣ ಸಿಕ್ಕೊಂಡು ಅಲ್ಲಿ ಬ್ಯಾಡಗಿ ಹಬ್ಬದೊಳಗ ಏಳು ರೌಂಡ್ ಊರಿಗೆ ಬಿಟ್ಟವ್ ನೋಡೋಣ.
ಅಲ್ಲಿ ಏಳು ರೌಂಡ್ ಈಗ ನಾ ಈಗೂ ಈಗ ಮಾಡಂಗಿಲ್ಲ ಹಬ್ಬ ಅನ್ಸುತ್ತೆ.
ಹಾ ಇಲ್ಲ ಅಣ್ಣ, ಈಗ ನಿಲ್ಸಿದಾರ ಹಬ್ಬನ.
ಅಂದ್ರೆ ಈಗ ಪ್ರೈಸ್ ಏನಾಯ್ತು ಅಂದ್ರೆ ಏಳು ರೌಂಡ್ ಬಿಟ್ಟಾಗ ಅವಾಗ
ಅದು ಪ್ರಿಜ್ ಕೊಟ್ರಣ ಒಂದೇ ಬಹುಮಾನ.
ಅಲ್ಲಿ ಅಂದ್ರೆ ಅವಾಗ ಬಹುಮಾನಗಳು ದೊಡ್ಡ ಬರಲ್ಲ, ನಿಯತ್ತು ದೊಡ್ಡ.
ನಿಯತ್ ದೊಡ್ಡ ಇತ್ತಣ್ಣ ಅವತ್ತು.
ಸರಿ ಸರಿ ಸರಿ.
ಅವಾಗ ಬಂಪರ್ ಕೋಡಿಹಳ್ಳಿ ನರಸಿಂಹ ಕೊಟ್ಟಣ.
ಹಾ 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 ಹಾ.
ಹಾ ಇದಕ್ಕೆ ಫ್ರಿಜ್ ಕೊಟ್ರಣ ಒಂದೇ ಬಹುಮಾನ.
ಅಂದ್ರೆ ನೀವ್ ಹೇಳಿದ ಆಗ್ಲೇ ಕೋಡಿಹಳ್ಳಿ ನರಸಿಂಹ ಅವೆಲ್ಲ ಮಾಡೋದ್ನೆ ಟಕ್ಕರ್ ಕೊಟ್ಟಂತ ಹೋರಿಗಳು ಇವೆಲ್ಲ ಒಂದು ಟೈಮ್ ಒಳಗ.
ಹಾ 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 ಹೋರಿ ಅಣ್ಣ.
ಅದಕ್ಕೆ ಬಂಪರ್ ಆದ್ರೆ ಇದಕ್ಕೆ ಫಸ್ಟ್ ಪ್ರೈಸ್ ಆತ.
ಹಾ ಫಸ್ಟ್ನೇ ಪ್ರೈಸ್ ಕೊಟ್ರಣ.
ಅಂದ್ರೆ ಕಮಿಟಿ ಅಂದ್ರೆ ಅವಾಗಿನ ಕಮಿಟಿಗೂ ಈಗಿನ ಕಮಿಟಿಗೂ ಅಂದ್ರೆ ನೀವು ಬಹುಮಾನ ದೊಡ್ಡದಲ್ಲ, ನಿಯತ್ತು ದೊಡ್ಡದಿತ್ತು ಅಂತ ಹೇಳಿದ್ರೆ.
ನಿಯತ್ ದೊಡ್ಡಣ್ಣ ಅವಾಗಿನ ಕಮಿಟಿ ನಿಯತ್ ಬಾಳಣ್ಣ. ಹೋರಿ ಹೋತ ಹೋರಿ ಹೋಗಿದ್ರ ಮ್ಯಾಲ ಬಹುಮಾನ ಹಾರಿಸ್ತಿದ್ರಣ್ಣ.
ಹಾ ಹಾ.
ಈಗ ಹೋರಿ ಹೆಸರ ಮ್ಯಾಲ ಬಹುಮಾನ ಹಾರಿಸ್ತಾರಣ್ಣ.
ಓ ಸರಿ ಸರಿ ಸರಿ, ಅದು ಕರೆ, ನಿಜ ನಿಜ ನಿಜ. ಆ, ಮತ್ತೆ ಆ ರೀತಿ ಮಾಡ್ತೀರಿ ಅಂದ್ರೆ ಈಗ ಹಿಡಿತೀನಿ ಅಂದ್ರೆ ಈಗ ಒಂದ್ ಹೆಸರು ಮಾಡತಕ್ಕಂದ್ರೆ ಅದು ನಾರ್ಮಲ್ ರೀ. ನಾನು ಪ್ರತಿ ವಿಡಿಯೋದಾಗ ಒಂದ್ ಮಾತು ಹೇಳ್ತೀನಿ, ಈಗ ಹೆಸರು ಮಾಡತೈತಪ್ಪ ಅಂತಂದ್ರೆ ಹೆಸರು ಮಾಡ್ಲಿ ಅಂತ ಈ ಬೆನ್ನಿಂದ ನಿಲ್ಲೋರು ಕೆಲವೊಂದ್ ಜನ ಆದ್ರೆ ಬೆನ್ನಿಂದ ಹಿಡಿಬೇಕು ಅಂತ ಮಾತಾಡೋರು ಬಹಳ ಜನ.
ಹಾ ಹಾ
ನಮ್ಮ ಅದ ಕಾಂಪಿಟೇಷನ್ ಅವ್ರವ್ರ ವೈಯಕ್ತಿಕ ಅವ್ರು ಬರ್ಲಿ, ಅದ ಅದ ಆಕಾರದಾಗ ಡಿಸೈಡ್ ಆಗ್ತೈತೆ, ಆ ಮಾತ್ ಬೇರೆ.
ಬಾಳ ಜನ. ಹಾ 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 ಹೌದಣ್ಣ.
ನಿಮ್ಗೆ ಆ ರೀತಿ ಅಂದ್ರೆ ಹಿಡಿತೀನಿ ಈ ಹುರಿ ಹಿಡ್ದತ್ತಿರ್ತಾರ ಅಂತ ನಿಮ್ಗೆ ಯಾರಾದ್ರು ಅವಾಗ ಆಗಿನ ಬಗ್ಗೆ?
ನಮಗಣ ಇದು ಹೋರಿ ಹಿಡ್ದಿದಾರಣ್ಣ. ಇದು ಗಣಜೂರ್ ಹಬ್ಬಕ್ಕೆ ಹಾಕಿದ್ವಣ್ಣ ನಾವು.
ಸರಿ.
ಗಣಜೂರ್ ಹಬ್ಬಕ್ಕೆ ಹಾಕಿದಾಗ ಚಿನ್ನಳ್ಳಿ ಯೋಗಿ ಅಂತ ಒಬ್ಬರು ಅವ್ರು ಹೋರಿ ಓಡಿದ್ರಣ್ಣ.
ಹಾ
ಅವ್ರನ್ನ ಹೋರಿ ಹೊಡ್ಕೊಂಡ್ ಹೋಯ್ತಣ್ಣ.
ಹಾ ಹಾ.
ಹೊಡ್ಕೊಂಡ್ ಹೋಗಿ ಇಲ್ಲೆಲ್ಲ ತುಳ್ಕೊಂಡು ಹೋರಿ ಹೋಯ್ತು. ಅವ್ರು ಅವತ್ತು ಸವಾಲ್ ಹಾಕಿದ್ರಣ್ಣ, ಹೋರಿ ಹಿಡಿತೀನಿ ಹಿಡ್ದೆ ತೋರಿಸ್ತೀನಿ ಹಿಡಿದ್ರಣ್ಣ ಅವ್ರು.
ಹಿಡಿದ್ರ ಹಿಡಿದ್ರ ಈ
ಹ್ಮ್ ಮಾಸಣಿಗೆ ಹಬ್ಬದಲ್ಲಿ ಹೋರಿ ಹಿಡಿದ್ರಣ್ಣ.
ಅಂದ್ರೆ ಬ್ರೋ ಈಗ ಕೆಲವೊಂದ್ ಜನ ಈಗ ಹಿಡಿದ್ರು ಅಂತಂದ್ರ ಏ, ಇಲ್ಲ ಮೋಸ ಆಗಿ ಹಿಡಿದ್ರು, ನಮ್ ಏನಾಗಿ ಹಿಡಿದ್ರು ಅಂತ ಹೇಳ್ತಾರೆ.
ಇಲ್ಲಣ್ಣ, ಇಲ್ಲ ಇಲ್ಲ, ಮೋಸ ಇಲ್ಲ ಏನಿಲ್ಲ ಅಣ್ಣ.
ನೀವೇನಂತ ಹೇಳ್ತೀರಿ?
ಅದ್ರ ಜಿಗಟ ತಳ ಐತಣ್ಣ ಬಸವಣ್ಣಂದು.
ಕರೆಕ್ಟ್ ಆಗೈತೆ. ಹಾ ಹಾ
ಅವ್ನ್ ಅರಿವನ್ ಜಿಗಟ ಅವ್ನ್ ಹೊರದ ಹಿಡ್ದ ನೀಯತ್ತಣ್ಣ. ಯಾಕೆ ಅವ್ರು ಹಿಡಿದಿರ್ತಾರಣ್ಣ ಹೋರಿನ. ಹಾ ಈಗ ಈಗ ಗೊತ್ತ ಅವಾಗ ಹಿಂಗೆ ಸಾರ್ವ ಮೇಲೆ ನಿಂತ್ಕೊಂಡ್ ಹೋದ್ನೆ, ಲಾಸ್ಟ್ ಎಂಜಿಗೆ ಕಂ ಕಂಚಿ ಎಂಡಿಗೆ ನಿಂತ್ಕೊಂಡ್ ಹಾರಾಡಿದ್ನೆ, ಆದಿಲ್ಲ ಅಣ್ಣ.
ಹಾ.
ಹತ್ಬಕ ನಡ ಆ ಕಡೆ ನಿಂತ್ರ ಹೋರಿ ಹತ್ಕೊಂಡ್ ಹಾ ಹತ್ಕೊಂಡ್ ಹಾ ಹತ್ಕೊಂಡ್ ಹಾ ಅಣ್ಣ.
ಊರಿ ಹತ್ಕೊಂಡ್ ಬರ್ತಿದ್ರ, ಹತ್ಕೊಂಡ್ ಬಂದಾರ. ನೀವು ಅವ್ರಿಗೆ ಒಂಥರ ರೆಸ್ಪಾನ್ಸ್ ಚೆನ್ನಾಗ್ ಮಾಡ್ರಿ ಅಂದ್ರೆ ಕೊಬ್ಬರಿ ಉಚ್ಚ ಕೊಡೋದಾಗ್ಲಿ.
ಕೊಬ್ಬರಿ ಹುಚ್ಚಿ ಯಾರಿಗೇನು ಮಾಡಿಲ್ಲ ಅಣ್ಣ ನಾವು. ಹರಿದ್ರ ಒಂದ್ ಕೆಜಿ ಕೊಬ್ಬರಿ ಅಣ್ಣ, ಏನ್ ಹೆಸರು ಹಾಳಾಗಲ್ಲ.
ಸರ್,
ಹೌದಿಲ್ಲ ಅಣ್ಣ, ಒಂದ್ ಕೆಜಿ ಕೊಬ್ಬರಿ ಹರಿದಾರ, ಕೊಬ್ಬರಿ ಹುಚ್ಚಿ ಸುಮ್ಮನೆ ಬಂದಿದ್ದೇವೆ ಅಣ್ಣ.
ಅದಕ್ಕೆ ಏನ್ ಹೆಸರು ಹಾಳಾಗೋದು ಉಳ್ಕೊಳೋದು ಹೆಂಗಂತಂದ್ರ, ಈಗ ಅವ್ರು ನಿಮ್ಗ ನೀವೇನ ಅವ್ರನ್ನ ಹೊಡಿಬೇಕು ಬಡಿಬೇಕು ಅಂತ ಮಾಡ್ತೀರ, ಅಲ್ಲಿ ಹೆಸರು ಹಾಳಾಗ್ತೈತಿ ಹೊರತು ಹೋರಿ ಹರಿಯೋದ್ರಿಂದ ಹೆಸರು ಹಾಳಾಗ್ತೈತಿ
ಹಾ ಆಗಲ್ಲ. ಅವ್ ಈಗ ನೋಡೋಣ, ಅವಾಗ ಹರಿದ್ರ ದ್ವೇಷ ಸಸಲ್ಲ ಅಣ್ಣ. ಈಗ ಯಾವಾಗಾದ್ರೂ ನಮ್ಮನ್ನ ಅವ್ರು ಗುರ್ತಿಡಿತಾರ, ಅವ್ರು ನಾವೇನ ಮಾತಾಡಿಸ್ತಾರ. ಯಾಕಂದ್ರೆ ಹರಿದಿದ್ ಪ್ಲಸ್ ಪಾಯಿಂಟ್ ಬರಂಗಿಲ್ಲ ಅಣ್ಣ ಅದು ದ್ವೇಷ.
ಬರಂಗಿಲ್ಲ. ನೀವು ಅವ್ರು ಬಾಂಧವ್ಯ
ಅದ್ ಹಬ್ಬನ ಒಂದು ಜ್ಯೂಸ್ ಅಂತ ಅದನ್ನ ಹಿಡಿಬೇಕನ್ನೋದು ಅವ್ರದ್ದು, ಬಿಡ್ಬೇಕನ್ನೋದು ನಮ್ದಣ್ಣ.
ಹಾ
ಅವ್ರು ಹಿಡಿಬೇಕ ಹಿಡಿದ್ರಣ ಆಗಿನ ಟೈಮ್ಗೆ, ಅವ್ರ ಮುಗೀತಣ್ಣ ಅದು.
ಮುಗೀತಷ್ಟ ಅದು. ಆ ಕಾರಣದ ಈ ಕೊಬ್ಬರಿ ಹಿಡಿದೆ ಬಿಡು, ನಾನು ಹೋರಿ ನಾನು ಹೋರಿ
ಹಾ ಮುಗೀತು. ಅದನ್ನ ವೈಯಕ್ತಿಕ ಅವ್ನ್ ಹಿಡ್ದಾನ, ಮತ್ತೊಂದ್ ಹಬ್ಬದಾಗ ಅವ್ನ್ ಸಿಗಲಿ ಹೊಡಿತೀವಿ, ಸುಳ್ಳಣ್ಣ ಅದು.
ಈ ತರ ಎಲ್ಲ ಯಾವ್ದು ಯಾವ್ದು ಹಬ್ಬಗಳನ್ನು ಮಾಡಿಲ್ಲ.
ಯಾ ಇಲ್ಲ ಇಲ್ಲ ಇಲ್ಲ, ಇವತ್ತಿನವರೆಗೂ ಮಾಡಿಲ್ಲ ಅಣ್ಣ.
ಆ, ಮತ್ತೆ ಈಗ ಅಂದ್ರೆ ಈಗ ಒಂದು ಈಗ ಹೆಸರು ಹೋರಿ ನಿಂತ್ಕೊಂತು ಅಂದ್ರೆ ಈಗ ಸ್ಲೋ ಆಗ್ತಾ ಬಂತು ಅದ್ರ ಹಬ್ಬಗಳಂದ್ರ ಅದ್ರ ಆಳ್ವಿಕೆ ಕಾಲದೊಳಗ ಅದ್ರ ಹಬ್ಬದ ಇದ್ರೊಳಗ ಅದ ಅದ್ ಮಾಡಿದಂತ ಸಾಧನೆ ಅದ್ ಮಾಡೈತಿ.
ಹಾ
ಬರ್ತಾ ಬರ್ತಾ ನೀವು ಅಂದ್ರ ಮತ್ ಹೋರಿ ಮ್ಯಾಲ ಈಗ ಈ ತರ ಹೋರಿಗಳು ಸಿಕ್ಕುವ ನಿಮ್ಗಂದ್ರ ಇದೇ ತರ ಅಂದ್ರ
ಅಣ್ಣ, ಇವತ್ತಿನವರೆಗೂ ಈ ಗತ್ನಾಗಿರೋದು ಹೋರ್ ಸಿಕ್ಕಿಲ್ಲ ಅಣ್ಣ. ಸಿಕ್ಕರು ಈದ್ ಆಗಕ್ ಸಾಧ್ಯ ಇಲ್ಲ ಅಣ್ಣ.
ಸಾಧ್ಯ ಇಲ್ಲ, ಸಿಗಂಗಿಲ್ಲ.
ಅಲ್ಲ ಅಣ್ಣ, ಸಿಗ್ಬೋದು, ಸಿಗಂಗಿಲ್ಲ ಇಂಥ ಹೋರಿ.
ಸ್ಟಾರ್
ಹ್ಮ್ ಹ್ಮ್
ಸ್ಟಾರ್ ಅನ್ನೋದು ಒಂದೇ ಸರಿ ಒಂದೇ ಸರಿ.
ಒಂದ ಸರಿ ನೋಡ ಲಕ್ಕಣ ಮನುಷ್ಯಂದ ಒಂದ ಸಲ ಬರ್ತೈತೆ ಅಣ್ಣ.
ಹಾ ಹಾ ಸರಿ. ಮತ್ತೀಗ ನೀವು ಆಗಿನ ಮೂಮೆಂಟ್ಗೆ ಅಂದ್ರೆ ಈಗ ಎಲ್ಲ ಹೇಳ್ತಾರಲ್ರಿ ನಮ್ಗೆ ಆ ಹೋರಿ ಗೊತ್ತು ಈ ಹೋರಿ ಗೊತ್ತು ಅಂತ, ನಿಮ್ಗೆ ಯಾವ ರೀತಿ ಸಪೋರ್ಟ್ ಮಾಡಿದ್ರ? ಈಗ ರಕ್ಷಾ ರಕ್ಷಾ ಹೋರಿ ಕೊಟ್ರು, ಆ ರೀತಿ ನಿಮ್ಗೆ ಮತ್ತೆ ಸಪೋರ್ಟ್ ಮಾಡಿದ್ರ ಅವರು?
ಸಪೋರ್ಟ್ ಮಾಡಿದಾರಣ್ಣ, ರಾಕ್ ಸ್ಟಾರ್ ಜೋಡಿ ಸಪೋರ್ಟ್ ಮಾಡಿದಾರ ಅವರು, ಚೆನ್ನಾಗಿ ಸಪೋರ್ಟ್ ಮಾಡಿದಾರೆ. ಫಸ್ಟ್ ಏನ್ ನಾನು ಹೇಳಿಲ್ಲ ಅಣ್ಣ, ನಮ್ಗೆ ಹಬ್ಬ ಅಂದ್ರೆ ಯಾವ ತರ ಗೊತ್ತಿಲ್ಲ, ಪಿ ಪಿ ಊರಿದ್ ಏನಂತ ಸಪೋರ್ಟ್ ಮಾಡಿದಾರಣ್ಣ ನಮ್ಗೆ ಎಲ್ರು.
ಅಂದ್ರೆ ಆಕ್ಷನ್ ಹೋರಿಗಳನ್ನ ಹಬ್ಬ ಮಾಡ್ತಿದ್ರಿ ನೀವು.
ಮಾಡ್ತಿದ್ವಿ ಅಣ್ಣ.
ಹಬ್ಬದ ಬಗ್ಗೆ ಆ ಐಡಿಯಾ ಇತ್ತು, ಪಿ ಪಿ ಹೋರಿ ಅಂತ ಐಡಿಯಾ ಇದ್ದಿದ್ದಿಲ್ಲ.
ಪಿ ಪಿ ಊರಿ ಅಂತ ಇದ್ದಿದ್ದಿಲ್ಲ ಅಣ್ಣ, ಇದೇ ಫಸ್ಟ್ ಟೈಮ್ ನಮ್ ಪಿ ಪಿ ಊರ್ ಹಬ್ಬಕ್ಕೆ ಬಿಡ್ತಿದ್ವಿ ಅಣ್ಣ. ನಾವು ಸಿಕ್ಕಾಪಟ್ಟೆ ಊರಿ ತಂದೇವಿ ಅಣ್ಣ. ಇದನ್ನ ತರಕ್ಕಿಂತ ಮುಂಚೆ ಸಿಕ್ಕಾಪಟ್ಟೆ ಊರಿ ತಂದಿದ್ದೇವೆ ಅಣ್ಣ.
ಹಾ ಪಿ ಪಿ ಹೋರಿಗಳನ್ನ
ಪಿ ಪಿ ಊರಿ ಅಂದ್ರೆ ಹಂಗೆ ಆಕ್ಷನ್ ಊರಿ ಅಣ್ಣ, ಅದು ತಂದು ನಮ್ಮ ಒಂದು ಕರೆ ಊರಿ ತಂದಿದ್ವಿ ಅಣ್ಣ ನಾವು. ಎರಡ್ ಸಾವಿರದ ಹದಿನಾರರಾಗ ಕರೆ ಊರಿ ತಂದಿದ್ವಿ ಅಣ್ಣ.
ಸರಿ.
ಆ ಊರಿ ಪಿ ಪಿಗಂತ ತಂದ್ವಿ, ನಮ್ಮೂರಲ್ಲೇನೆ ಹಿಡಿದ್ರಣ್ಣ ಅದನ್ನ ಹೋರಿನ.
ಹಾ ಹಾ
ಹಿಡಿದು ನಮ್ಮೂರಲ್ಲೇ ನಮಗ ಆಗ್ಲಿಲ್ಲ, ಜನ ಬಾಳ ಹೀಯಾಳ್ಸಿದ್ರಣ್ಣ.
ಹಾ
ಹ್ಮ್ ಊರಲ್ಲೇ ಹಿಡಿದಾರ ಬಿಡು, ಇವ್ರು ಏನ್ ಮಾಡ್ತಾರ, ಇಂತ ಏನ್ ಆಕತಿ ಇವ್ರ ಕಡೆಯಿಂದ ಅಂತ.
ಹಾ
ಆದ ಕಾರಣಕ್ಕ ನಮ್ಮ ಅಣ್ಣಾರು ನಮ್ಮ ಮಾವಾರು ಹೋಗಿ ಅವ್ರು ಚೂಸ್ ಮಾಡಿ ತಂದಂತ ಹೋರಿನ ಇದ್ ನೋಡ ಬಕಾಸುರ.
ಅಂದ್ರೆ ಆ ತಂದಿಂದ ನೀವು ಊರೊಳಗ ಒಂದ್ ತಲೆ ಎತ್ತವೇನಂತ ಹಬ್ಬ ಮಾಡ್ತೀರಿ.
ಹಾ ಮಾಡಿದ್ವಿ ಅಣ್ಣ. ಯಾಕಂದ್ರೆ ಇವಾಗ ಒಬ್ರು ಇದು ಅಜ್ಜ ಒಬ್ರು ಅಜ್ಜರ್ ಕೇಳಿದ್ರೆ ಗೊತ್ತಾಗತ್ತೆ ಅಣ್ಣ ಅದ. ಹಾ ಇವಾಗ ಒಂದ್ ನಮ್ಮೂರ್ ಅಖಾಡದಲ್ಲಿ ಅದ್ರ ಬಿಟ್ರು ಅಣ್ಣ, ನಾವೇನ್ ಮಾಡೋದ್ ಬೇಡ ಅಣ್ಣ, ಹಿರಿಕರ ಮಾಡ್ತಾರ ಹಬ್ಬನ ಅಣ್ಣ.
ಹಾ ಹಾ ಸರಿ.
ಅಷ್ಟು ಕ್ರೇಜ್ ಐತಿ, ಅಷ್ಟು ಅದ್ರ ಮ್ಯಾಲ ಪ್ರೀತಿ ಐತಿ ಅಣ್ಣ.
ಹಾ ಹಾ ಸರಿ. ಅಂದ್ರೆ ಸರಿ, ಅವಾಗ ಅವಾಗ ಪ್ಯಾನ್ ಬೇಸ್ ಗಳಿಸಿ ಬಿಡತ್ತದ ಅವಾಗ.
ಹಾ ಗಳಿಸ್ಬಿಟ್ಟೈತೆ ಅಣ್ಣ.
ಸರಿ ಸರಿ.
ಈ ಹುಡುಗರ್ಕಿಂತ ಆಲ್ಮೋಸ್ಟ್ ಮುದುಕರ ಫ್ಯಾನ್ ಬಾಳ ಅದಾರ ಅನ್ನೋದಣ್ಣ ಅದು ಊರಾಗ.
ಅಂದ್ರೆ ಅದು ಅದು ಅಜ್ಜ ಅಜ್ಜಂದ್ರಿಂದ ಎಲ್ಲ ಸಣ್ಣ ಹುಡುಗ್ರ ಮಟನ ಫ್ಯಾನ್ಸ್ ಅದಾರ ಅಂತ ಅರ್ಥ.
ಹಾ ಅದು ಅಜ್ಜ ಅದಾರಣ್ಣ.
ಅಂದ್ರೆ ಈಗ ಊರೊಳಗೆ ನಿಮ್ ಪಿ ಪಿ ಅವ್ರು ಫಸ್ಟ್ ನಿಮ್ಮ ನಿಮ್ಮ ಊರಿ ಅಂತ ಪಿ ಪಿ ಅವ್ರು ಅಷ್ಟು ಅಲ್ಲಿ ಮಟ ಯಾರು ಹಬ್ಬದ ಹೆಚ್ಚು ಇರ್ಲಿಲ್ಲ ಯಾರಿಗೆ.
ಹಾ ನಮ್ಮೂರೊಳಗ ನಮ್ ಪಿ ಪಿ ಫಸ್ಟ್ ಅಣ್ಣ. ಯಾರು ಇದ್ದಿದ್ದಿಲ್ಲ ಅಣ್ಣ, ಹಬ್ಬದ ಹುಚ್ಚು ಇದ್ದಿದ್ದಿಲ್ಲ. ಊರ್ ಹಬ್ಬ ಮಾಡ್ತಿದ್ರಣ್ಣ, ಸುಮ್ನೆ ಇರ್ತಿದ್ರು. ನಮ್ದೇ ಫಸ್ಟ್ ಹೋತಳಿ ಕಟ್ಟಿದ್ದ ಪಿ ಪಿ ಊರಿ ಅಂದ್ರ ನಮ್ದೇ
ಅಂದ್ರ ಅವಾಗ ಹಾ ಈಗ ಆಗ್ತಾವಲ್ರಿ. ಈಗ ಈಗ ಊರು ಈಗ ತಿಂಗಳಿಗೆ ಇದು ವರ್ಷಕ್ಕ ಒಂದು ಈಗ ನಾವು ನೋಡಿದಂಗ ಒಂದ್ ಐವತ್ತು ಅರವತ್ತು ಹಬ್ಬ ಆಗತ್ತವ ಪ್ರೈಜಿನ ಹಬ್ಬಗಳು. ಅವಾಗ ಹಂಗ ಸಾಲ್ ಸಾಲ್ ಹಬ್ಬ ಆಗ್ತಿದ್ವು ಏನ್ ಅಥವಾ ಕಮ್ಮಿ ಅವಾಗಿನ ಹಬ್ಬಗಳು?
ಆಗ್ತಿದ್ವು ಅಣ್ಣ, ಆಗ್ತಿದ್ವು ಅವಾಗಾದ್ರೂ ಆಲ್ಮೋಸ್ಟ್ ಹಬ್ಬ ಕಡಿಮೆ ಅಣ್ಣ. ಇವಾಗ ನೋಡು, ಇವಾಗ ಒಂದ್ ವರ್ಷಕ್ಕೆ ಮೂವತ್ ಹಬ್ಬ ಇಡ್ತಾರ ಅಂದ್ರಣ್ಣ, ಅವಾಗ ಇಪ್ಪತ್ ಹಬ್ಬ ಇಡಾರ.
ಹ್ಮ್ ಸರಿ ಸರಿ.
ಇಪ್ಪತ್ತಕ್ಕೆ ಇಪ್ಪತ್ ಹಬ್ಬನು ನಿಯತ್ತಣ್ಣ. ಹೋರಿ ನೋಡಿ ಪ್ರೈಸ್ ಕೊಡೋರು.
ಹೋರಿ ನೋಡಿ
ಹಾ ಹೆಸರು ನೋಡಿ, ಡೆಕೋರೇಷನ್ ನೋಡಿ ಇಲ್ಲ ಅಣ್ಣ.
ಹಾ
ಹೋರಿ ಹಬ್ಬ ಮಾಡ್ತಾ ಅದ್ರ ತಕ್ಕ ಬಹುಮಾನ ಅಣ್ಣ,
ಅವಾಗ ಕೊಡ್ತಿದ್ರು. ಅಷ್ಟ್ ಹಬ್ಬ ಮಾಡಿದ್ರೆ ಅಷ್ಟು ನಿಯತ್ತಿರ್ತಿತ್ತು.
ನಿಯತ್ತಿರ್ತೈತಣ್ಣ.
ಈಗ ನೀವು ಒಂದ್ ಅಂದ ನಿಮ್ಮ ಹಳೆ ವಿಡಿಯೋಗಳು ನೋಡಿದ್ವಿ ಅಂದ್ರೆ ನಿಮ್ ಬ್ರದರ್ ಯಾರೋ ಸವಿ ನೆನಪು ಅಂತಾರೆ ಅವ್ರು ಅಂದ ಹೆಂಗ್ರಿ ಅದು ಸವಿ ನೆನಪು ಅಂತಂದ್ರೆ?
ಅಣ್ಣ ಇದು ನೇಮ್ ಬಕಾಸುರ ಅಂತ ಇಡಾಕ ಕಾರಣನ ಅವ್ರಣ್ಣ. ನಮ್ಮೊಬ್ಬ ಅಣ್ಣ ಪ್ರವೀಣ ಅಂತಣ್ಣ ತೀರ್ಕೊಂಡ್ರ ಅವ್ರು.
ಯಾರು ಅವ್ರು? ಹಾ ಹಾ
ಅವ್ರು ಏನು ಇಟ್ಟಿದ ಹೆಸರ ಬಕಾಸುರ ಅಂತ.
ಅವ್ರ ಹೆಸರು ಇಟ್ಟಿದ್ರು.
ಹಾ, ಅವ್ರು ಇಟ್ಟಿದ್ದ ನೇಮ ಇದಕ್ ಬಕಾಸುರ ಅಂತ.
ಅಂದ್ರೆ ನೀವು ಹೋರಿ ತಂದಾಗ ಹಬ್ಬ ಮಾಡಿದ್ರ ಅವ್ರ, ನೀವೆಲ್ಲ ಬಾಳ ಸಣ್ಣವ್ರ ಹಾ, ಅವ್ರ ಹಬ್ಬ ಮಾಡಿದ್ರೆ ಅವ್ರು ತೀರ್ಕೊಂಡಾರ.
ಹಾ, ಅವ್ರಣ್ಣ. ನಾವು ಬಾಳ ಸಣ್ಣರಣ್ಣ, ಅವ್ರ ಹಬ್ಬ ಮಾಡಿದ್ದಣ್ಣ. ಹ್ಮ್ ನಮ್ಮ ಅಣ್ಣಾರು ನಮ್ಮ ಮಾವಾರು ಅವ್ರ ಹಬ್ಬ ಮಾಡಿದ್ದ. ನಮ್ಮ ಅಣ್ಣ
ಈಗ ಅವ್ರ ಸವಿ ನೆನಪಿಗಾಗಿ ಈಗೂ ಹೋರಿ ಬಿಡ್ತೀರಿ ನೀವು?
ಬಿಡ್ತೀವಣ್ಣ. ನಮ್ಮೂರ ಹಬ್ಬದಲ್ಲಿ ಈ ಊರಿನ ಅವ್ರ ಸಮಯ ಸವಿ ನೆನಪಿಗಾಗೆ ಬಿಡ್ತೇವಣ್ಣ ಊರಿನ.
ಅವ್ರ ಸವಿ ನೆನಪಿಗಾಗಿ. ಸರಿ ಸರಿ. ಅಂದ್ರೆ ಈಗ ನಮ್ದೊಂದು ನಮ್ಮ ಹಾವೇರಿ ಸಂಸ್ಕೃತಿ ರೀ. ಈಗ ಹೊರಕಿ ನಾವು ಬೇರೆ ಜಿಲ್ಲೆಗಳ ಬಗ್ಗೆ ನಂಗೆ ಅಷ್ಟೊಂದು ಐಡಿಯಾ ಇಲ್ಲ. ಬೇರೆ ಜಿಲ್ಲೆಗಳಲ್ಲಿ ಈಗ ಒಬ್ಬ ವ್ಯಕ್ತಿ ತೀರ್ಕೊಂಡಪ್ಪ, ಏನಾದ್ರು ಇಲ್ದಂಗ ಆದ, ಒಬ್ಬ ತೀರ್ಕೊಂಡ ನಮ್ ಬಿಟ್ಟು ಅಗಲಿದ ಅಂತಂದ್ರ ಅವ್ರನ್ನ ಮರಿಬೋದು. ಈಗ ಒಂದ್ ಪುಣ್ಯತಿಥಿ ಅಂತ ಮಾಡ್ಬೋದು, ಸಣ್ಣ ಕಾರ್ಯಕ್ರಮ ಮಾಡಿ ಅದನ್ನ ಮುಗಿಸ್ಬಿಡೋದು, ಮರಿಬೋದು. ವರ್ಷಕ್ಕೊಮ್ಮೆ ಯಾವಾಗೋ ಮನೀರ್ ನೆನಪು ಮಾಡ್ಕೋಬಹುದು. ಆದ್ರೆ ನಮ್ಮ ಹಾವೇರಿ ಊರ್ ಹಂಗಲ್ಲ. ಆ ಯಾರೋ ಒಬ್ರು ಮನೀರಾಗ್ಲಿ ಆ ಹೋರಿ ಕುಟ್ಟಾಗ ಆ ಹೋರಿ ಕುಟ್ಟಾಗ ಓಡಾಡ್ದಾರಾಗ್ಲಿ ತೀರ್ಕೊಂಡ್ರಪ್ಪ ಅಂತಂದ್ರೆ ಅವ್ರ ಸವಿ ನೆನಪಿಗಾಗಿ ಆ ಹೋರಿ ಇರೋವರೆಗೂ ಅಥವಾ ಅವ್ರ ಸಾಮ್ರಾಜ್ಯ ಅವ್ರ ಹಬ್ಬ ಮಾಡೋ ಹುಚ್ಚಿರೋವರೆಗೂ ಹೋರಿ ಬಿಟ್ಟು ತೋರಿಸ್ತಾ ಅದೊಂದು ವಿಶೇಷವಾಗಿರ್ತೈತಿ. ಆ ನಾವ್ ಅದನ್ನ ನಮ್ಮ ಹಾವೇರಿಯಲ್ಲಿ ಅಷ್ಟೊಂದು ನೋಡ್ಬೋದು, ನಾವು ಹೆಮ್ಮೆಯಿಂದ ಹೇಳ್ಕೋಬಹುದು ಇದನ್ನ. ಮತ್ತೀಗ ಬರ್ತಾ ಈಗ ಬರ್ತಾ ಬರ್ತಾ ಅಂದ್ರೆ ಕಾಂಪಿಟೇಷನ್ ಅಂದ್ರೆ ಈಗ ಹರಿಬೇಕಂತ ಅವಾಗ ಒಂದು ತೆರೆ ತಗೊಂಡಿದ್ರು, ಅವಾಗ ಒಂದು ಜನ ಹರಿದ್ರು ಅಂತ ನೀವ್ ಹೇಳಿದ್ರಿ. ಮತ್ತೆ ಈಗೂ ಕಾಂಪಿಟೇಟ್ ಮಾಡ್ತಾರೆ ಈ ಹೋರಿಗೆ, ಈಗೂ ಏನಾದ್ರು ಮಾಡ್ಬೋದಾ?
ಇಲ್ಲ ಅಣ್ಣ, ಇಲ್ಲ.
ಈಗ ಬರಂಗಿಲ್ಲ
ಈ ಹೋರಿ ಹಬ್ಬದಾಗ ಈಗ ಒಂದು ದೊಡ್ಡ ಹೋರಿ ಅಂದ್ರ ಅವರು ಒಂದು ಯಜಮಾನ ಸ್ಥಾನ ಕೊಡ್ತಾರಣ್ಣ.
ಕೊಡ್ತಾರ.
ಇವಾಗ ನಾವು ಎಲ್ಲೇ ಹೊರಗಿನ ಹಬ್ಬಕ್ಕೆ ಹಾಕಿದ್ರೆ ಓಡಲ್ಲಣ್ಣ.
ಹಾ ಹಾ
ಯಾಕೆ ಅವಾಗಿನ ಮಾಡಿದ ಹಬ್ಬ ಗೊತ್ತೈತಿ, ಅದ್ರ ಏಜ್ ಅನ್ನೋದು ಏನಂತ ಗೊತ್ತೈತಿ, ಅದಕ್ಕೊಂದು ಮರ್ಯಾದೆ ಕೊಡ್ತಾರಣ್ಣ.
ಏನಂತ ಗೊತ್ತಾಯ್ತು, ಗೊತ್ತಿದ್ದ ರೆಸ್ಪೆಕ್ಟ್ ಕೊಡ್ತಾರ.
ಹಾ, ರೆಸ್ಪೆಕ್ಟ್ ಕೊಡ್ತಾರಣ್ಣ.
ಸರಿ ಸರಿ ಸರಿ. ಅಂದ್ರೆ ಈಗ ಅಂದ್ರೆ ಎಷ್ಟು ವರ್ಷ ಹಬ್ಬ ಮಾಡಿದ್ರಿ? ಮೂರು ವರ್ಷ ಹಬ್ಬ ಮಾಡಿದ್ರಿ ಅಂತ?
ನಾವು ಮೂರ್ ವರ್ಷ ಹಬ್ಬ ಮಾಡಿದೇವಣ್ಣ. ಮೂರ್ ವರ್ಷ ಹಬ್ಬ ಆಗಿಂತ್ರ ಗಡ್ಡಿನೂ ಬಾಳ ಆತಣ್ಣ, ಕೊಂಬುಣ್ಣು.
ಹಾ ಹಾ ಸರಿ.
ಹ್ಮ್ ಕೊಂಬ ಮೇನ್ ಇರೋದ ಕೊಂಬಣ.
ಅಂದ್ರೆ ಪಿ ಪಿ ಹೋರಿಗೆ ಅದ ಮೇನ್ ಎಫೆಕ್ಟ್.
ಕೊಂಬಣ್ಣ ಆಗಿದಕ್ಕ ನಮ್ ಕಡಿಂತ್ರ ಮಾಸದಾಗ್ಲಿಲ್ಲ ಅಣ್ಣ. ಸಿಕ್ಕಾಪಟ್ಟೆ ದುಡ್ಡು ಸುರಿದ್ವಿ, ಎಲ್ಲಾ ಸುರಿದ್ವಿ, ಆಗ್ಲಿಲ್ಲ. ನಮ್ಮೊಬ್ರು ಮಾವ ಅಂತ ಅಣ್ಣ ಬೆಂಚಳಿ ಒಳಗ ನಮ್ ರಿಲೇಷನ್, ಅವ್ರು ತಗೊಂಡೋಗಿ ಒಂದ್ ವರ್ಷದ ದಿನ ಅವ್ರ ಹತ್ರ ಇಟ್ಕೊಂಡು ಹೋರಿ ಜೋಪಾನ ಮಾಡಿ ಕೊಂಬಣ್ಣ ಮಾಸ್ ಕೊಟ್ಟಣ.
ಸರಿ. ಹಾ ಅಂದ್ರೆ ಗಡ್ಡಿನ
ಕೊಂಬಣ್ಣ ಹಾ ಕೊಂಬಣ್ಣ ಮಾದಿಂತ್ರ ಹೋರಿಗೆ ಏಜ್ ಆಯ್ತಣ್ಣ.
ಹಾ
ಹ್ಮ್ ಕೊಂಬಣ್ಣ ಮಾಯಕ ಮಿನಿಮಮ್ ಎರಡ್ ವರ್ಷ ಬೇಕಾಯ್ತಣ್ಣ.
ಅಂದ್ರೆ ಅಂದ್ರೆ ಅದು ಎಲ್ಲಾ ಮೇತು ಕೊಂಬ್ ಗಟ್ಟಿ ಆಯ್ತು ಅನ್ಸತ್ತಿಗೆ ಹಬ್ಬ ಮಾಡೋದು ಇದಾತ.
ಹಾ, ಹೋರಿಗೆ ವಯಸ್ಸಾಯ್ತಣ್ಣ.
ವಯಸ್ಸು ಆ ವಯಸ್ಸು ಇದ್ದಿದ್ರೆ ಇನ್ನೂ ಹೆಸರು ಮಾಡ್ಬೋದು.
ಇನ್ನೂ ಮಾಡ್ತಿದ್ವಣ್ಣ.
ಇನ್ನು ಮತ್ತೆ
ನಾವೊಂದ್ ಮಾತು ಹೇಳೋಣ, ಇವಾಗ ಅಷ್ಟ್ ಮಾಡೇನಿ ಇಷ್ಟ್ ಮಾಡೇನಿ ಅಂತ ಹೇಳೋರಿಗೆ ಆ ನಾವು ಒಂದ್ ರೇಂಜ್ ನ ಮಾಡ್ಬಿಟ್ಟಿದ್ದಣ್ಣ ಇದು. ಆ ಅವ್ರು ನಮ್ ಮುಂದ್ ಬಂದ್ ಹೇಳ್ತಾರಣ್ಣ ಇವಾಗ ಒಂದಿಷ್ಟ್ ಕೆಲವೊಂದಿಷ್ಟ್ ಜನ, ನಾವ್ ಅದನ್ನ ಮಾಡೇವಿ, ನಾವ್ ಇದನ್ನ ಮಾಡ್ತೇವಿ, ಹಂಗ್ ಮಾಡ್ತೇವಿ. ಆ ಅದನ್ನ ನಾವ್ ಏನ್ ಅನ್ನಕ್ ಹೋಗಲ್ಲಣ್ಣ. ಅದು ಅವ್ರಿಗೆ ಏನ್ ಮಾಡೇವಿ ಅನ್ನೋದು ಗೊತ್ತಿರ್ತೈತೆ ಅಣ್ಣ. ಅದು ಹೇಳ್ಕೊಂಡ್ರೆ ದೊಡ್ಡವ್ರಣ್ಣ. ಅದು ಹೇಳಿಲ್ಲಂಗ ನಾವ್ ಹೆಂಗ್ ಏನ್ ಮಾಡೇವಿ ಅನ್ನೋದು ನಮಗ್ ಗೊತ್ತಿದ್ರ.
ಸರಿ ಸರಿ, ನಾ ಮಾತು ಬೇಡ, ಆ ಕಡೆದಾಗ ಮಾತಾಡೋಣ. ಸರಿ ಸರಿ.
ಹಾ, ಅದು ಅಣ್ಣ. ಇಲ್ಲೇನು ಬ್ಯಾಡಪ್ಪ.
ಹಾ,
ಹಾ, ಒಣ ಉದ್ರಿ ಮಾತು ಸುಮ್ಮನ ಕಟ್ಟಿ ಮ್ಯಾಲ ಕೂತ್ಕೊಳೋದು, ಸ್ಟೇಟಸ್ ಸ್ಟೋರಿ ಹಾಕೋದು, ಹ್ಮ್ ಏನಿದ್ರು ಅಲ್ಲಿ ಆ ಕಡೆದಾಗ ಹಬ್ಬ ಮಾಡ್ಬೇಕಣ್ಣ.
ಆ ಕಡೆದಾಗ ಬಂದ್ಬಿಟ್ರೆ.
ಹಾ, ಈಗ ಹಕ್ಕಿ ಮನ್ಯಾಗ ಹಬ್ಬ ಮಾಡೋ ಬೇರೆ ಅಣ್ಣ, ಕಟ್ಟಿ ಮ್ಯಾಲ ಕೂತ್ಕೊಂಡ್ ಮಾತಾಡ್ತಾರ ಅವ್ರು, ಹಕ್ಕಿ ಮನ್ಯಾಗ ಹಬ್ಬ ಮಾಡ್ರಣ್ಣ.
ಹಾ ಸರಿ.
ಹಾ, ನಾವೇನ್ ಮಾತಾಡ್ತಲ್ಲ, ನಾವ್ ಆ ಕಡೆದಾಗ ಹಬ್ಬ ಮಾಡರಣ್ಣ.
ಹಾ, ಆ ಕಡೆದಾಗ ಈಗ ಕಾಂಪಿಟೇಷನ್ ಅಂದ್ರೆ ನೀವು ಹೇಳಿದ್ರಿ ಅವಾಗಿನ ಕಾಂಪಿಟೇಷನ್ ಈಗಿನ ಕಾಂಪಿಟೇಷನ್
ಹಾ, ಕೊಡ್ತೇವಣ್ಣ, ಯಾರ ಬರ್ಲಿ ಅಣ್ಣ. ನಾವ್ ಅದನ್ನೊಂದ್ ಮಾತು ಹೇಳ್ತೇನೆ, ಯಾರು ಬಂದ್ರು ಕಾಂಪಿಟೇಷನ್ ಕೊಡ್ತೇವಣ್ಣ.
ಸೋಲು ಗೆಲುವಿನ ಬಗ್ಗೆ
ಸೋಲು ಗೆಲುವಿನ ಬಗ್ಗೆ ಇಲ್ಲ ಅಣ್ಣ, ಸೋಲು ಗೆಲುವು ಇರದ ಮನುಷ್ಯಗಣ ಅದ. ಯಾಕಳ ಒಂದ್ ಮಾತು ಹೇಳ, ಸತತ ಗೆದ್ದವನ್ಕಿಂತ ಹತ್ತು ಬಾರಿ ಸೋತ್ ಗೆದ್ದವ ಪ್ಲಸ್ ಪಾಯಿಂಟ್ ಅಣ್ಣ, ಹಿಸ್ಟ್ರಿ ಒಳಗದಾನ.
ಹಿಸ್ಟ್ರಿ ಒಳಗೆ.
ಹೌದಿಲ್ಲ ಅಣ್ಣ?
ಸರಿ ಸರಿ
ಆ ಸ್ಥಾನದಾಗದ ನಾವು ಜೀರೋದಿಂತ್ರ ಬಂದಾರಣ್ಣ, ನಾವು ಹೀರೋ ಅನಿಸ್ಕೊಂಡವಿ, ಹೌದಾ ಇಲ್ಲ?
ಹಾ, ನಮಗೇನು ಸೊನ್ನೆ ಹೊಸ್ತನ ಅಲ್ಲಣ್ಣ, ನಾವು ಅಲ್ಲಿಂತ್ರನ ಬಂದಾರ ನಾವು.
ಕರೆಕ್ಟ್ ಕರೆಕ್ಟ್. ಸೋತು ಗೆದ್ದು ಬಂದವಾಗ ಸೋಲೇನ್ ಇದು ಅಲ್ಲ, ಲೆಕ್ಕಕ್ಕೆ ಬರಲ್ಲ ಅಂತ.
ಹಾ, ಬರಲ್ಲಣ್ಣ.
ಸರಿ, ಇಷ್ಟೆಲ್ಲ ಹೇಳಿದ್ರಿ. ಮತ್ತ ಈಗ ಹೋರಿ ವಿಶೇಷತೆ ಎಲ್ಲ ಹೇಳಿದ್ರಿ. ಅಂದ್ರೆ ಈಗ ನಾನು ಕೆಲವೊಂದ್ ಜನ ಅಂದ್ರು, ಈಗ ಮೂರ್ ಕಾಲಿಂದ ಮೂರ್ ಕಾಲಿಂದ ಮೂರ್ ಕಾಲಿನ ಅಜ್ಜ ಮೂರ್ ಕಾಲಿನ ಅಜ್ಜ, ಅದ್ ಮೂರ್ ಕಾಲ ಅಂದ್ರೆ ಹೆಂಗ್ರಿ? ಅದ್ ಮೂರ್ ಕಾಲ ಅಂದ್ರೆ ಮೂರ್ ಕಾಲ.
ಅಣ್ಣ ಹೆಂಗಂದ್ರಣ್ಣ, ನಾವು ತರಕ್ಕಿಂತ ಮೊದ್ಲನ ಹೋರಿಗೆ ಹಿಂಗಾಲ ಹೊರ್ತ್ ಬಿದ್ದೈತಣ್ಣ, ಚಿನ್ನೆಲ್ ಒಳಗ್ ಹೋಗೈತಿ ಅದು. ಅದ್ರದೊಂದು ನಾವು ಅದನ್ನ ಹಾ ಅದನ್ನ ನೋಡಿ ಗಡ್ಡಿನ ಎಲ್ಲಾ ಆಗಿತ್ತಣ್ಣ.
ಹಾ ಹಾ ಇಂಥಲ್ಲಿ ಬೆನ್ನ ಪಿರಿಗೋದೆ.
ಅದು ಇದ್ ಹೆಂಗ್ ಐತ್ ನೋಡ್ ಹಂಗ ತಂದವಣ್ಣ ನಾವು.
ಹಾ,
ಅದ ಅದ ರೇಂಜಿನೊಳಗ ನಮ್ಮ ಹತ್ರ ಬಂದು ಮೂರ್ ವರ್ಷ ಹಬ್ಬ ಮಾಡೈತಣ್ಣ. ಅದ್
ಅಂದ್ರೆ ಅದು ಕಾಲು ನೋವಾದ್ರೂ ಹಬ್ಬ ಮಾಡೈತೆ ಅದ್ರೊಳಗೆ
ಹಾ, ಕಾಲ್ ನೋವು ಆದ್ರೂ ಇವಾಗ ಕಾಲ್ ನೋವು ಐತಣ್ಣ ಅದ್ರದ್ದು ಹಿಂದಲ್ದು.
ಅಷ್ಟು ಆ ಕಾಲು ಜಾಸ್ತಿ ಊರಲ್ಲ.
ಜಾಸ್ತಿ ವೇಟ್ ಹಾಕಲ್ಲ ಅಣ್ಣ ಅದ.
ಹಾ ಹಾ
ಅವಾಗಾದ್ರೂ ಮೂರ ಕಾಲಿನ ಮೇಲೆ ಹಬ್ಬ ಮಾಡೈತಣ್ಣ.
ಅದ ಮೂರ್ ಕಾಲ ಒಳಗ ಟಾಪ್ ಹಬ್ಬ.
ಹಾ, ಇವಾಗ ಸಪೋರ್ಟ್ಗೆ ಅಂತ ಒಂದ್ ಇಟ್ಕೊಂತವಲ್ಲ, ಆ ಕಾಲ್ ಒಂದ್ ಸಪೋರ್ಟ್ಗೆ ಇದ್ದಂಗ ಅಣ್ಣ ಅದಕ್ಕ.
ಹಾ ಸರಿ ಸರಿ, ಅದಕ್ಕೆ ಮೂರು ಅದಕ್ಕೆ ಮೂರು ಕಾಲು ಮೂರು ಕಾಲು ಅಂತ ಸರಿ ಸರಿ.
ಹಾ, ಜಾಸ್ತಿ ವೇಟ್ ಹಾಕಲ್ಲ ಅದ್ ಕಾಲ್ ಮೇಲೆ. ಮೂರ್ ಕಾಲ್ ಮೂರ್ ಕಾಲ್ ಮೂರ್ ಕಾಲ್.
ಈಗ ಸಣ್ಣ ಹುಡ್ರಿಂದ ಹಿಡಿದ ನಾ ಏನಂತನ್ರಿ, ಈಗ ಆ ಅಭಿಮಾನ ಬೇರೆ, ಈಗ ಏನು ತಿಳಿದೇರು ಹುಡ್ರು ಬಂದು ಅಭಿಮಾನ ತೋರ್ಸಲ್ಲ ಅದು ಬೇರೆ. ಯಾಕಂದ್ರೆ ಆ ತಿಳುವಳಿಕೆ ಇದ್ದವರು ನನಗ್ ಗೊತ್ತು, ನನ್ನ ದೋಸ್ತ ಅಂತ ಬರ್ಬೋದು. ತಿಳುವಳಿಕೆ ಇಲ್ಲಾರ್ದವ್ರು ಊರಿಂದ ಹೊರಗಿನವರು ಎಲ್ಲಾರು ಬಂದು ಇದು ಮಾಡ್ತಾರಪ್ಪ ಅಂದ್ರೆ ಅವ್ರ ಹೋರಿ ಆ ಯಾವ ರೀತಿ ಹಬ್ಬ ಮಾಡ್ತೈತಿ ಅಂದ್ರ ನೀವ್ ಹೇಳಿದ್ರಿ, ನೀವ್ ಯಾವ ರೀತಿ ಅವ್ರ ಜೊತೆ ಇರ್ತೀರ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರ್ತೈತಿ.
ನಿನಗ ನಿನಗ ಬೇಕು, ಬೇರೆ ಊರಿಗೆ ಹರಿದ್ ಬಿಡೋದು.
ನಾವ್ ಬೇರೆಯವ್ರಿಗೆ ಹರಿದ್ ಬಿಡ್ತೀವಿ.
ಅದನ್ನ ನಮ್ಮೂರಲ್ಲೇ ಹರಿದ್ ಬಿಟ್ರು. ಅವತ್ತು ನೈಟ್ ಊರ್ ಬಿಡಕ್ ರೆಡಿ ಎಲ್ರು. ರಾಕ್ ಸ್ಟಾರ್ ಇದಕ್ಕ ತಳಿಕಿ ಅವಾಗ ರಾಕ್ ಸ್ಟಾರ್ ಹಬ್ಬ ಕಲ್ಸಿದ್ದಿದ್ದು ಊರಿ.
ಹಾ ಸರಿ, ಹಬ್ಬ ಮಾಡೋದು ಕಲ್ಸಿದ್ದು ರೀ.
ಒಂದು ವರ್ಷಕ್ಕೆ ಹದಿನೇಳು ಹಬ್ಬ ಮಾಡಿದ್ವಿ. ಹದಿನೇಳು ಹಬ್ಬದಾಗ ಒಂದು ಬತ್ತಲ್ಲಿ ನಮ್ ಟಚ್ ಮಾಡ್ಲಿಲ್ಲ. ನಾನೇ ಫಿಕ್ಸಿಂಗ್ ಕೇಳಿಲ್ಲ ಅಂದ್ರ ನೀ ಯಾಕೆ ಕೊಡ್ತಿದಿ?
ಅವ್ರ ಕರೆ ಕರೆ ಕರೆ.
ಊರಾಗ ಹಿಂಗಂತ್ರು ಮರ್ಯಾದೆ ಬಿಡದಿ, ನಾವ್ ಚಲೋ ಹೆಸರು ಇಡೋದೇ ಬೇಡ.
ಹಾ
ಕೆಟ್ಟ ಹೆಸರಿಟ್ಟು ದೇವ್ರ ಹೆಸರು, ಕೆಟ್ಟ ಹೆಸರಿಟ್ಟು ದೇವ್ರ ಉದ್ಧಾರ ಮಾಡೋಣ ನಾವು.
ಹಾ ಸರಿ ಸರಿ. ಬಕಾಸುರ ಅಂದ್ರ ಭಕ್ಷಕ ಅಂತ ಅರ್ಥ.
ಹಾ, ಇವಾಗಿನ ಪ್ರತಿಯೊಬ್ಬ ಹಬ್ಬದಾಗ ಹಬ್ಬ ಮಾಡ್ರೋ ಹೋರಿರು ನಾಳೆ ಹಬ್ಬ ಐತಿ ಅಂದ್ರೆ ಇವತ್ತಿಂತ ಇಂಜೆಕ್ಷನ್ ಮಾಡಿಸ್ತಾರ, ರನ್ನಿಂಗ್ ಜಾಸ್ತಿ ಆಗತ್ತೆ ಅಂತೇಳಿ.
ಹಾ, ಅಂದ್ರ ಅದು ರನ್ನಿಂಗ್ ರನ್ನಿಂಗ್ ಜಾಸ್ತಿ ಇದೆ,
ಅದು ಬಾಕಿ ಬರಲ್ಲ. ಈಗ ಈಗ ಎಷ್ಟೋ ಹೆಸರು ಮಾಡಿದ್ದು ಹೋರಿ ಒಂದೊಂದ್ ಹಬ್ಬ ಎರಡು ಹಬ್ಬ ಮಾಡಿ ಆ ಆ ಇಂಜೆಕ್ಷನ್ ಇದರಿಂದ ಡೆತ್ ಆಗೋದು. ಎಂತ ಹೆಸರು ಮಾಡಿದ ಊರುಗಳು ಡೆತ್ ಆಗೋದು. ಫುಡ್ ಪಾಯ್ಸನ್ ಇದೇ ಕಾರಣ, ಬೇರೆ ಏನು ಕಾರಣ ಅಲ್ಲ.
ಡೆತ್ ಆಗದ ಕಾರಣ ಅಂತೀರಿ.
ಇವ್ರು.